ಇಲ್ಲಿ ಫ್ರೆಶ್ ಅಪ್ ನೋಡಿ ಇಲ್ಲಿ ಅಣ್ಣಂದು ಯಾಕೆ? ಹಾ, ಅದು ಬರ್ಲಿ, ಭಯ ಇರಲಿ.
ಅವನು ಮುಂದೆ ಹಾಕಿಲ್ಲ.
ಹೋಗಿ ಇನ್ನೊಂದು ಜಾಗ ಐತೆ.
ಪಾಪ ಇಷ್ಟಾದ್ರು ಟಾರ್ಪಲ್ಲೆಲ್ಲ ಮಡ್ಚಿ ಪ್ರವೀಣಣ್ಣ ಹೋಗಿ ಸ್ನ್ಯಾಕ್ಸ್ ತಗೊಂಡು, ಏನೋ ಇದು ಖಾರ, ನಾನು ಸೀರಿಯಸ್ ಆಗಿ ಟೀನೇ ಅನ್ಕೊಂಡೆ, ಸೀರಿಯಸ್ ಆಗಿ ಟೀ ಅನ್ಕೊಂಡು ಬಾಯಿಗೆ ಹಾಕೊಳ್ಳೋಣ ಅಂತಿದ್ದೆ.
ಕುಡಿಯೋಣ. ಚಾಯ್ ಚಾಯ್ ಚಾಯ್.
ಏನ್ ಖಾರ ತಗೊಂಡ್ಬಿಟ್ಟೈತೆ. ಇದು ಎತ್ತಣ ಅನ್ಸುತ್ತೆ.
ಹ್ಮ್ ಹ್ಮ್ ಏ ಜರ್ಗಲಿ.
ಸಮೋಸ ತಂದ ಇರೋಣ, ಇದು ಹೆಂಗಣ ಇಕ್ಕಂದು ಎಲ್ಲಣ ಇಕ್ಕಂದು ಹಿಡ್ಕೊ.
ಅಲ್ಲಿ ನಿಕ್ಕು, ಇಲ್ಲಿ ಜಾಗಿಲ್ವಾ? ಇಲ್ಲಿಕ್ಕು ಜರ್ಗು. ಆ ಮಗನೇ ಭೀಮಾ.
ಇವತ್ತೇನ್ ನಾಷ್ಟ ಇದೇನಾ?
ನಾಶ ತಿಂದಲ್ಲ ಒತ್ತಾರನೇ ಹತ್ತು ಪೂ ಹತ್ತು ಪೂರಿ ಹತ್ತು ಪೂರಿ ಇಪ್ಪತ್ತು ರೂಪಾಯಿಗೆ ಜಿಲೇಬಿ ತಿಂದಲ್ಲ.
ಬೆಳಿಗ್ಗೆ ಹತ್ತು ಪೂರಿ ತಿಂದ ನಾನು, ಎಂಟು ತಿಂದಿ ನಾನು, ಎಂಟು ಅಲ್ಲ ಎಷ್ಟಿರ್ತವೆ ಅದೇ ನೀ ಇಷ್ಟಾಗ್ಲ ಕೊಡ್ತಾರ?
ಓ, ನಾನು ಆರು ತಿಂದಿದ್ದು, ನೀನು ಹತ್ತು ತಿಂದೆ. ಹತ್ತು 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 ಒಟ್ನಾಗ ಹತ್ತು.
ಇಲ್ಲೇ ಕೊಡೋದೆ ಈ ಅಂಗ ಎಷ್ಟಾಗ್ಲ ಒಂದ್ ಪೂರಿ, ಈ ಅಂಗ ಎಷ್ಟಾಗ್ಲೂ ಇರಲ್ಲ.
ಓ, ಅದೆಲ್ಲ ಗೊತ್ತಿಲ್ಲ ನನಗೆ. ಒಟ್ನಾಗ ಹತ್ತು ತಿಂದ.
ಇಷ್ಟ್ ಇಷ್ಟಾಗ್ಲ ಪೂರಿ ಎಂಟು ತಿನ್ನಪ್ಪ. ಒಟ್ ಎಂಟು ಎಂಟು.
ಎಂಟಲ್ಲ, ಹತ್ತು ಹತ್ತು.
ಇವಾಗ ಸಮೋಸ ತಿನ್ಸ್ತಾ ಇದೆಯಾ ನಮ್ಗೆ?
ಬದ್ಗೊಂದು ತಿನ್ಬೇಕಂತೆ.
ಅಜ್ಗನ್ ತಿನ್ಬೇಕಂತ. ಹೆಂಗದೆ ಟೇಸ್ಟು?
ಬಿಸಿ ಹುಡುಗನ್ನ
ಬಿಸಿ ಏನು ಟೇಸ್ಟ್ ಗೊತ್ತಾಗಲ್ಲ.
ಚೆನ್ನಾಗಿದೆ.
ಹಾ,
ಇನ್ನೇನು ಮಾಡ್ತೀಯಪ್ಪ, ಚೆನ್ನಾಗದೋ ಪನಾಗದೋ ತಿಂತಾ ಇರ್ಬೇಕಲ್ಲ.
ಸವಾಸ್ ದೋಸ. ಆ ಬಿಸಿ ಹೊಡಿತಾ ಅಲ್ವಾ? ಮೈದಾದಲ್ಲಿ ಮಾಡ್ತಾರ ಇದು ಸಮೋಸ ಖಾಲೆ ಬಾಯ್. ಅದ್ಯಾವ್ದೋ ನಾವು ಚಿಕ್ಕ ಹುಡುಗರು ಇದ್ದಾಗ ಒಂದು ಇದು ನೋಡ್ತಾ ಇದ್ವಲ್ಲ ನಿಕ್ ಟಿವಿಲಿ, ಯಾವ್ದೋ ನೋಡ್ತಾ ಇದ್ದಪ್ಪ ಸಮೋಸದೇ, ಒಳ್ಳೆ ಚೆನ್ನಾಗಿತ್ತು.
ಅಲ್ಲ
ಬಿಸಿ ಇರೋದ್ರಿಂದ ಟೇಸ್ಟ್ ಗೊತ್ತಾಯ್ತಲ್ಲ. ಕೆಲವೊಂದು ಬಿಸಿ ಇದ್ದ ಟೇಸ್ಟ್ ನೋಡಿದ್ರೆ ಚಂದ, ಕೆಲವೊಂದು ಆರೋದ್ಮೇಲೆ ಟೇಸ್ಟ್ ಚಂದ.
ಹಾಯ್ ಫ್ರೆಂಡ್ಸ್, ಇನ್ನೂ ಲೋಡ್ ಆಗಿಲ್ಲ ಫ್ರೆಂಡ್ಸ್. ಕಾಯ್ದು ಕಾಯ್ದು ಬೇಜಾರಾಗಿದೆ ಫ್ರೆಂಡ್ಸ್. ಫ್ಯಾನ್ ಎಷ್ಟು ಅಂತ ಆನ್ ಮಾಡೋದು ಫ್ರೆಂಡ್ಸ್? ಬ್ಯಾಟ್ರಿ ಎಲ್ಲ ಡೆಡ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಪ್ರವೀಣ್ ಅಣ್ಣ ನೋಡ್ರೆ ಸುಮ್ಮನೆ ಬಾಯಿ ಬಂದಂಗೆ ಬೈತೈತೆ ಫ್ರೆಂಡ್ಸ್. ಲೋಡ್ ಆಗದೆ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಫ್ರೆಂಡ್ಸ್? ಯು ಪಿ ಕರ್ಕ ಬಂದ್ಬಿಟ್ಟು ಫ್ಯಾಮಿಲಿ ಮ್ಯಾನ್ಗಳನ್ನ ಬೇಡ ಫ್ರೆಂಡ್ಸ್, ನಮ್ಮ ರೋದ್ನೆ ಭಯಂಕರ ರೋದ್ನೆ ಕೊಡ್ತಾವ್ರೆ ಫ್ರೆಂಡ್ಸ್. ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಫ್ಯಾಮಿಲಿ ಮ್ಯಾನ್ಗಳನ್ನ ಕರ್ಕೊಂಡು ಹೋಗ್ಬೇಡಿ ಫ್ರೆಂಡ್ಸ್. ಕಾಶಿ ಯಾತ್ರೆ ತೋರಿಸ್ತೀನಿ ಅಂತ ಹೇಳಿ ಕರ್ಕೊ ಬಂದೆ ಫ್ರೆಂಡ್ಸ್. ಇಲ್ಲಿ ನೋಡ್ರೆ ನಮಗೆ ಕಾಶಿ ಯಾತ್ರೆ ತೋರಿಸ್ತಾವ್ರೆ ಫ್ರೆಂಡ್ಸ್, ಲೋಡ್ ಸಿಗ್ದಂಗೆನೆ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlog. So ನಿನ್ನೆ ಆ ಆಫೀಸಿಂದ ಹೊರಗಡೆ ಬಂದು ಅಲ್ಲಿಂದ ನೂರು ಕಿಲೋಮೀಟ್ರ್ ಇರೋದು ನಮಗೆ ಲೋಡಿಂಗ್ ಪಾಯಿಂಟು. ನಿನ್ನೆ ಬೆಳಗಾವಿ ಲೋಡ್ ಸಿಕ್ಕಿತ್ತು. ಸೊ ಬೆಳಗಾವಿ ಕನ್ಫರ್ಮ್ ಮಾಡಿಕೊಂಡು ಎರಡು ಗಾಡಿ, ಒಂದು ಮಹಾರಾಷ್ಟ್ರ ಸಾಂಗ್ಲಿ ಗಾಡಿ ಸಿಕ್ಕಿದೆ ಗುರು. ನನಗೆ ಖುಷಿ ವಿಚಾರ ಅಂದರೆ ಸಾಂಗ್ಲಿ ಗಾಡಿ ಸಿಕ್ಕಿದ್ದು. ನನಗೂ ಸಾಂಗ್ಲಿಯಿಂದ ಇಲ್ಲಿವರೆಗೂ ಲೋಡ್ ಬರುತ್ತಾ ಅಂತಲೇ ಭ್ರಮೆಯಲ್ಲಿದ್ದೆ, ಬಟ್ ಬಂದಿದ್ದಾರೆ ಸಾಂಗ್ಲಿಯಿಂದ. ಅವರು ಎಂಬತ್ತೈದು ಸಾವಿರಕ್ಕೆ ರಿಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಒಳ್ಳೆ ವಿಚಾರ ಅದು, ನಮ್ಗೆ ಅವ್ರು ಸಿಕ್ಕಿದ್ದು ಇನ್ನೂ ಖುಷಿ ಆಯಿತು. ಇವಾಗ ಸಾಂಗ್ಲಿ ಗಾಡಿ ಲೋಡ್ ಆಗ್ತಾ ಇದೆ, ಲೋಡಿಂಗ್ ಪಾಯಿಂಟಲ್ಲಿ ಇದ್ದೀವಿ, ಬೆಳಗಿಂದ ವೆಯ್ಟ್ ಮಾಡಿದ್ದೀವಿ. ನಿನ್ನೆ ಪೆಟ್ರೋಲ್ ಬಂಕಲ್ಲಿ ಅವ್ರದ್ದೇ ಪೆಟ್ರೋಲ್ ಬಂಕ್ ಇತ್ತಂತೆ, ಅಲ್ಲಿ ಹಾಕ್ಬಿಟ್ಟು ಮಲಗಿದ್ದು. ಸೊ ಊಟ ಎಲ್ಲ ಅವರೇ ಕೊಡ್ಸಿದ್ರು ರಾತ್ರಿ. ಬೆಳಗ್ಗೆ ಎದ್ಬಿಟ್ಟು ನಾನು ಅಣ್ಣ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು, ಸೊ ಬೆಳಿಗ್ಗೆ ಎದ್ದು ಲೋಡಿಂಗ್ ಪಾಯಿಂಟ್ ಹತ್ರ ಬಂದು ಗಾಡಿ ಇಲ್ಲೇ ಹಾಕಿ ಟಾರ್ಪಲ್ ಆಗೆಲ್ಲ ಮಡ್ಸ್ಕೊಂಡು ಮಡ್ಸ್ಕೊಂಡಾದ್ಮೇಲೆ ಸೊ ಆ ಗಾಡಿ ಇವಾಗ ಜಸ್ಟ್ ಲೇಬರ್ಗಳು ಇಲ್ಲ ಅಂತೇಳಿ ವೆಯ್ಟ್ ಮಾಡಿಸ್ತಾಯಿದ್ರು. ಲೇಬರ್ ಬಂದು ಗಾಡಿ ಲೋಡ್ಗೆ ಹಾಕೊಂಡಿದ್ದಾರೆ. ನಾವಿವಾಗ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಅವ್ರ ಗಾಡಿ ಆದಮೇಲೆ ನಮ್ಮ ಗಾಡಿ ಲೋಡಿಗೆ ಬಿಡಬೇಕು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿಂದ ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟ್ರ್ ಇದೆ ಬೆಳಗಾವಿ. ನಮ್ಮ ನಮಗೆ ಬೆಳಗಾವಿ ಸಿಕ್ಕಿರೋದು ಲೋಡು. ಬಾಡಿಗೆ ಎಲ್ಲ ಹೇಳ್ಕೊಳ್ಳೋಂಥದ್ದೇನಿಲ್ಲ. ಇಲ್ಲಿಂದ ನೀವು ಬಂದಿರೋ ತಪ್ಪಿಗೆ ರಿಟರ್ನು ಡೀಸೆಲು ಟೋಲು ಕೊಡ್ತೀವಿ ಹೋಗ್ರಪ್ಪ ಅಂತೇಳಿ ಲೋಡ್ ಹಾಕಿ ಕಳಿಸ್ತಾ ಇರೋದಷ್ಟೇ. ಆ ಥರ ಬಾಡಿಗೆಗಳಿಲ್ಲಿ ಎಲ್ಲ ಹೆವಿ ಅಂದರೆ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಬಾಡಿಗೆ ಕೊಡ್ತಾರೆ ಕಸ್ಟಮರು, ಬಟ್ ಟ್ರಾನ್ಸ್ಪೋರ್ಟ್ ಅವರೆಲ್ಲ ಕಟ್ ಮಾಡಿ ಕಟ್ ಮಾಡಿ ತಿನ್ಕೊಂಡು ಮಿಕ್ಕಿದ್ದು ನಮಗೆ ಕೊಡ್ತಾರೆ. ಆ ಥರ ಎರಡು ಗಾಡಿಗೂ ಸೇಮ್ ಬಾಡಿಗೆನೇ ಇರೋದು. ಬಾಡಿಗೆ ಎಷ್ಟು ಅಂತ ನಿಮಗೂ ಕುತೂಹಲ ಇರುತ್ತೆ ಕೇಳ್ಕೊಳ್ಳೋ ಅಂಥದ್ದು. ಸೊ ಬಾಡಿಗೆ ಬಂದು ನಲವತ್ತು ಸಾವಿರ ಬಾಡಿಗೆ, ಐದು ಸಾವಿರ ರೂಪಾಯಿ ರಿಸೀವ್ಡು, ಎರಡು ಸಾವಿರ ರೂಪಾಯಿ ಕಮಿಷನು. ಸೊ ಇಷ್ಟು ಈ ಥರ ಇದೆ. ಮತ್ತು ಇನ್ಯಾವ ಸಂಪತ್ತಿಗೆ ಬರಬೇಕು ಯು ಪಿಗೆಲ್ಲ ಅಂತ ಅನ್ಕೋಬೋದು. ಬಟ್ ಈ ಕೋಲ್ಕತ್ತಾಗ ಹೋದ್ರು ಅಷ್ಟೇ, ಕೋಲ್ಕತ್ತಾಯಿಂದ ಬೆಂಗಳೂರಿಗೆ ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಇದ್ದರೂ ಕೂಡ ಮೂವತ್ತೈದು ನಲ್ವತ್ತು ಸಾವಿರ ಬಾಡಿಗೆ ಇರೋದು. ಆ ಥರನೇ ಇಲ್ಲೂ ಕೂಡ. ಸೊ ಇಷ್ಟು ದೂರ ಬಂದ್ರೂ ನಲ್ವತ್ತು ಸಾವಿರ ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ನಮಗೆ ಪಾಸೆಂಟ್ ಹಂಗೆ ಸಿಕ್ಕಿದೆ, ಏಳು ಟನ್ ಒಳಗಡೆನೇ ಲೋಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದೊಂದು ಖುಷಿ ವಿಚಾರ. ಅದು ಬಿಟ್ಟರೆ ಇನ್ನೇನಿಲ್ಲ, ಬಾಡಿಗೆ ಟೋಲು ಎಲ್ಲ ಅಲ್ಲಿಂದ ಅಲ್ಲಿಗೆ ಸಮ ಆಗೋಯ್ತದೆ, ಟೋಲು ಡೀಸೆಲ್ಗೆ. ಸೊ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಆರಾಮಾಗಿ ಬಂದ್ಬಿಟ್ಟು ನಾಷ್ಟ ಗಿಷ್ಟ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಬಂದು ಗಾಡೀಲಿ ಹಾಕಿದ್ದೀವಿ. ಸೊ ಇವಾಗ ಇಲ್ಲಿಂದ ಬೆಳಗಾವಿಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಏನೇನು ಎತ್ತ ಯಾವ ಥರ ಹೋಯ್ತೀವಿ ಅಂದರೆ ಮಹಾರಾಷ್ಟ್ರ ಬಾರ್ಡ್ರ್ ಟಚ್ ಆಗಿ ಹೋಯ್ತೀವಿ ಈ ಟ್ರಿಪ್ಪಲ್ಲಿ. ಸೊ ಇವಾಗ ಯು ಪಿಯಿಂದ ಮಹಾರಾಷ್ಟ್ರ ಹೋಗಿ ನಾವು ಮಹಾರಾಷ್ಟ್ರ ಟಚ್ ಆಗಿ ಹೋಗ್ಬೇಕು. ಮಧ್ಯಪ್ರದೇಶಕ್ಕೆ ಹೋಗಿ ಎಮ್ ಪಿ ಟಚ್ ಆಗಿ, ಎಮ್ ಪಿಯಿಂದ ಯು ಪಿ ಇದು ನಾಗ್ಪುರ್ ಹೋಗಿ, ಫಸ್ಟ್ ಇಲ್ಲಿಂದ ಎಂ ಪಿ ಎಂಟ್ರ್ ಆಯ್ತೀವಿ, ಎಂ ಪಿಯಿಂದ ನಾಗ್ಪುರ, ನಾಗ್ಪುರಿಂದ ಡೈರೆಕ್ಟು ನಮ್ಮ ಬೆಳಗಾವಿ, ಆ ಥರ ಹೋಗ್ತೀವಿ. ಮತ್ತು ನಾಗ್ಪುರಲ್ಲಿ ಕಾಟಾ ಮೇಲೆ ಹೋಗಬೇಕು, ಅದಕ್ಕೆ ಓವರ್ಲೋಡ್ ಹಾಕಂಗಿಲ್ಲ ನಾವು, ಓವರ್ಲೋಡ್ ಹಾಕ್ ಹಾಕಲ್ಲ. ಸೊ ಏಳು ಟನ್ ಪಾಸಿಂಗ್ ಅಂತ ಹೇಳ್ಬಿಟ್ಟು ಏಳು ಟನ್ನೇ ಬಾಡಿಗೆ ಮಾತಾಡ್ಕೊ ಬಂದಿರೋದು. ಸೊ ನಮ್ಮ ಗಾಡಿ ಕೂಡ ಏಳು ಟನ್ ಪಾಸ್ ಆಗಿ ಆಗಿರೋದ್ರಿಂದ ನಾವು ಏಳು ಟನ್ನೇ ಅದ್ರ ಮೇಲೆ ಹಾಕಲ್ಲ, ಇಲ್ಲಿ ಹಾಕಲ್ಲ. ಸೊ ಹಾಗಾಗಿ ಏಳು ಟನ್ನೇ ಲೋಡ್ ಮಾಡ್ತಾರೆ. ಸೊ ಬನ್ನಿ ನೋಡೋಣ ಈ ಜರ್ನಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಕ್ಯಾಮ್ರಾಮ್ಯಾನ್ ಪ್ರವೀಣ್ ಅಣ್ಣವರು ತುಂಬ ಸಹಾಯ ಮಾಡ್ತಾ ಇದ್ದಾರೆ ನಮಗೆ.
ಏಕೆ?
ಯಾಕೆ ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೆ, ಕ್ಯಾಮ್ರಾ ಹಿಡಿಯೋಕ್ಕೆ ಅಷ್ಟೇ ಅಲ್ಲ, ತುಂಬ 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 ಇವಾಗ ಅಟ್ ಪ್ರೆಸೆಂಟು ಕ್ಯಾಮ್ರಾ ಹಿಡ್ದಿದ್ದಾರೆ, ನಮಗೆ ಹೆಲ್ಪ್ ಮಾಡಿದ್ದಾರೆ.
ಏನಕ್ಕೆ? ಅಷ್ಟೇನಾ?
ಹಾಗೆ ಸತತ ಯು ಪಿಗೆ ಬರ್ಬೇಕಾದ್ರೆ, ಬಿಹಾರ್ಗೆ ಪೂರ್ಣಿಯಾಗಿ ಬರ್ಬೇಕಾದ್ರೆ ಸತತ ಎರಡು ಸಾವಿರ ಕಿಲೋಮೀಟ್ರ್ಗಳನ್ನ ಪೂರ್ಣಗೊಳಿಸಿ ಡ್ರೈವ್ ಮಾಡಿದ್ದಾರೆ.
ನಂಬಲ್ಲ ನಂಬಲ್ಲ ಯಾರು.
ಯಾಕೆ ನಂಬಲ್ಲ? ನಾನು ನಾನು ಡ್ರೈ ಆಲ್ಮೋಸ್ಟ್ ಒಂದು ಐನೂರು ಕಿಲೋಮೀಟ್ರ್ ಅಷ್ಟೇ ನಾನು ಓಡಿಸಿರೋದು. ಬೆಳಗ್ಗೆಲ್ಲ ಅಣ್ಣನೇ, ನೈಟು ಒಂದು ಎಂಟು ಗಂಟೆವರೆಗೂ ಅಣ್ಣನೇ ಓಡಿಸಿರೋದು. ಆಮೇಲೆ ನೈಟು ಒಂದು ಎರಡು ಗಂಟೆವರೆಗೂ ನಾನು ಓಡಿಸ್ತಿದ್ದೆ, ಮತ್ತೆ ಮೊನ್ನೆ ಅಣ್ಣನೇ ಇಸ್ಕೊಂತ ಇದ್ದಿದ್ದು. ಮತ್ತೆ ಬೆಳಿಗ್ಗೆ ಒಂದು ಎರಡು ಮೂರು ಅವರ್ ಓಡಿಸ್ಕೊಡ್ತಿದ್ದೆ. ಈ ಥರ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಕರೆಕ್ಟಾಗಿ ಒಂದು ಎರಡು ಸಾವಿರ ಕಿಲೋಮೀಟ್ರ್ ಬರ ಬರಾಬರಿ ಮಾಡಿಬಿಟ್ಟವ್ರು. ನನ್ನ ಕೈಲಂತೂ ಗಾಡಿ ಕೊಟ್ಟಿಲ್ಲ. ಸೊ ಹಾಗೆ ಆಮೇಲೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗಳು ಇವ್ರ ಮುಂದೆ ನಾವೇನು ಮಾತಾಡೋಕ್ಕಾಗಲ್ಲ, ಗಾಡಿ ಕೊಡಿ ಅಂತಲೂ ಕೇಳೋಕ್ಕಾಗಲ್ಲ.
ನಾವು ಲೋಕಲ್ ಎಕ್ಸ್ಪಿ ಎಕ್ಸ್ಪೀರಿಯನ್ಸು, ಲಾಂಗ್ ಎಕ್ಸ್ಪೀರಿಯನ್ಸ್ ಅಲ್ವಲ್ಲಪ್ಪ ನಮ್ಮದು.
ಎಕ್ಸ್ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಅಂತಲೇ ಜೊತೇಲಿ ಬಂದ್ಬಿಟ್ಟು ಗಾಡಿ ಕೊಡ್ದೇನೆ ಇವರೇ ಓಡಿಸ್ಕೊಂಡು ಬಂದಿದ್ದಾರೆ.
ಹ್ಞೂ.
ಹಾಂ, ಅದಕ್ಕಿಂತ ಬೇಕಾ ನನಗಂತೂ ಖುಷಿ ಗುರು, ನನ್ನ ಕೈಲಿ ಕೊಟ್ಟಿಲ್ಲ, ಜಾಸ್ತಿ ಓಡಿಸಿಲ್ಲ
ಅಲ್ಲ ಗುರು, ಗಾಡಿ ಓಡಿಸೋದ್ರಲ್ಲಿ ಏನು ಎಕ್ಸ್ಪೆರಿಮೆಂಟ್ ಐತೆ?
ಗಾಡಿ. ಇವಾಗ ನಿನ್ನೆಂತ ಕೊಡಿಸ್ತೀಯ ಎರಡು ಸಾವಿರ ಕಿಲೋಮೀಟ್ರನಾ ನೀನು?
ಯಾರು ಪಾಪ ಏನೋ ಹುಡುಗರು ಎಷ್ಟಾಳ್ಳಿ ಅಂತ.
ಹಾಂ, ಅದೇನೆ ಆ ಪ್ರೀತಿ, ಆ ಮಮಕಾರ ನಿನಗೆ ಎಕ್ಸ್ಪೀರಿಮೆ ಎಕ್ಸ್ಪೀರಿಯನ್ಸ್ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ಕಾಣಿಸುತ್ತೆ.
ಹ್ಞೂ ಹ್ಞೂ
ನನಗೆ ಲವ್ವು ಕರುಣೆ ಜಾಸ್ತಿ ಅದನ್ನ ಥರ ಕಾಣಿಸುತ್ತೆ.
ಹ್ಞೂ ಹ್ಞೂ.
ಸೊ ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ, ಅಲ್ಲಿ ಇನ್ನೊಂದು ಗಾಡಿ ಲೋಡ್ ಮಾಡ್ತಾವ್ರಲ್ಲ ಸಾಂಗ್ಲಿ ಗಾಡಿ, ಅಲ್ಲಿ ಹೋಗಿ ನೋಡೋಣ ಬನ್ನಿ.
ಕಮ್ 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 ಕಮ್.
ಊರು ಬಿಟ್ಟು ಬಂದ್ಬಿಟ್ಟು, ನಮ್ಮೂರು ಬಿಟ್ಟು ಬಂದು ಸುಮಾರು ಎಷ್ಟು ದಿನ ಆಯ್ತಣ್ಣ?
ಆಯಿತು, ಶನಿವಾರದಿಂದ ಶನಿವಾರಕ್ಕೆ ಎಂಟು ದಿನ, ಇವತ್ತಾಗಲೇ ಬುಧವಾರ, ಎಂಟು ಮೂರು ಹನ್ನೆರಡು ದಿನ.
ಹ್ಞೂ ಹ್ಞೂ ಹನ್ನೆರಡು ದಿನ ಆಯಿತು. ಬರ್ಬೇಕಾದ್ರೆ ಗಡ್ಡ ಗಿಡ್ಡ ಏನು ಕೆರ್ಸ್ಕೊಂಡಿಗೆ ಬಂದ್ಬಿಟ್ಟು ಇವಾಗ ನೋಡ್ರೆ ಕಾಡು ಮನ್ಸ ಆದಂಗೆ ಆಗ್ಬಿಟ್ಟಿದ್ದೀವಿ. ನಮ್ಮ ಅಂಕಲ್ ಬೇರೆ ಯಾವಾಗಲೂ ಬೆಂಗಳೂರಲ್ಲಿ ಸ್ಮಾರ್ಟ್ ಬಾಯ್ ಥರ ಇದ್ದವರು, ಇವಾಗ ನೋಡಿದ್ರೆ ಗಡ್ಡ ಗಿನ್ಸೆ ಎಲ್ಲ ಬೆಳೆಸ್ಕೊಂಡು ಊಟ ಅಡ್ಜಸ್ಟ್ ಆಯ್ತಿಲ್ಲ, ನಮಗೆ ಬೇಗ ಲೋಡ್ ಸಿಕ್ಕಲಿಲ್ಲ ಎಲ್ ಸಿ ಬಿ ಗಾಡಿ ಆಗಿರೋದ್ರಿಂದ. ಇದೊಂದು ತೊಂದರೆ. ಯು ಪಿ ಕಡೆ ಬಂದರೆ ದೇವರಾಣೆ ಎಲ್ ಸಿ ಬಿ ತುಂಬ ಕಷ್ಟ ಐತೆ ಲೋಡ್ ಸಿಗೋದು. ಗೊತ್ತಿರೋರು ಆಟ ಆಡ್ಕೋಬೋದು, ಗೊತ್ತಿಲ್ದಿರೋರು ಬಂದರೆ ತುಂಬ ಕಷ್ಟ ಐತೆ, ಆಟ ಆಡೋಕ್ಕೆಲ್ಲ ಆಗಲ್ಲ. ಸೊ ನೋಡ್ಕೊಂಡು ಬನ್ನಿ ಬರ್ಬೇಕಾರೆ ಈ ಕಡೆಗೆ. ನಾವೇನಂದರೆ ಹಾಂ ತುಂಬ ಜನ ಆಗ್ತಿದ್ರಲ್ಲಪ್ಪ ನಾರ್ತ್ ಹೋಗಿ ನಾರ್ತ್ ಹೋಗಿ ಏನು ಸಿಗುತ್ತೆ ನಾರ್ತಲ್ಲಿ? ಏನೂ ಸಿಗಲ್ಲ. ನೆಮ್ಮದಿ ಬೇಕು ಗುರು.
ಹೇಳು ಮಚ್ಚಿ.
ನಾನು ಅದಕ್ಕೆ ವ್ಲಾಗ್ಗಳ ಕಡೆ ಜಾಸ್ತಿ ಬರ್ತಾಯಿಲ್ಲ. ಆರಾಮಾಗಿ ನಾನು ಬೆಂಗಳೂರಲ್ಲಿ ಅಕ್ಕಪಕ್ಕ ಗೋವಾ, ಕೊಚ್ಚಿನೋ, ಹೈದ್ರಾಬಾದು ಆರಾಮಾಗಿ ಓಡಾಡ್ಸ್ಕೊಂಡಿದ್ದೆ. ಸೊ ನೀವೇ ಯು ಪಿಗೆ ಹೋಗಿ ಹೋಗಿ ಲಾಸ್ ಏನು ಆಗಿಲ್ಲ, ಬಟ್ ಮನೆ ಎಲ್ಲ ಬಿಟ್ಟು ಫ್ಯಾಮಿಲಿ ಎಲ್ಲ ಅಷ್ಟು ಅಟ್ಯಾಚ್ ಆಗಿರ್ತೀವಿ.
ಈ ಫೋನ್.
ಅವ್ರನ್ನೆಲ್ಲ ಬಿಟ್ಟು ಇಷ್ಟಿಷ್ಟು ದೂರ ಬರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ.
ನೋಡಿ, ಇದೇ ಗಾಡಿ ಸಾಂಗ್ಲಿ ಗಾಡಿ ಲೋಡ್ ಆಯ್ತಾ ಇರೋದು. M H ten C R eight three six one, ಇಪ್ಪತ್ತೆರಡು ಅಡಿ ಗಾಡಿ ಇದು ಈಚರು. ಸೊ ಈ ಗಾಡಿ ಲೋಡ್ಗೆ ಹಾಕಿದ್ದಾರೆ. ಸೊ ಐಟಮ್ ಎಲ್ಲ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಯಾರು ಇವನು ಅಂತ. ಚಾಲು ಕರ್ರ.
वो तीन जने में हो रहा नहीं वो।
ಹ್ಞೂ
ಸೊ ಇದೇ ಐಟಮು ಲೋಡ್ ಮಾಡೋದು. ಜಿಮ್ ಐಟಮ್ ಇದು.
ಏ ಸ್ಕೂಲು ಪಾರ್ಕಲ್ಲಿ ಹಾಕಲ್ವೇನೋ?
ಹಾಂ ಹಾಂ ಪಾರ್ಕಲ್ಲೆಲ್ಲ ಹಾಕ್ತಾರಲ್ಲ ಅದು.
ಹ್ಞೂ
ಸೊ ಆ ಐಟಮು ಲೋಡ್ ಮಾಡಲ್ಲ ಅಂತ ನಿಲ್ಲಿಸ್ತಾ ಇದ್ದಾರೆ.
ಹ್ಞೂ
ಕ್ಯಾ ಹುವಾ ಭಯ್ಯ?
लेबर लाने के लेबर कम पड़ रहा, तीन
तीन आदमी बस आया है क्या?
तीन आदमी लाने गए अभी।
और तीन आदमी लाने के लिए गए हैं। कितना आदमी आया अभी?
तीन आदमी।
अभी तो तीन ही आदमी हैं।
छः आदमी कर रहा है. ಬೆಳಗ್ಗಿಂದ ಇದೇ ಆಯಿತು. ನಿನ್ನೆಯಿಂದ ಬರೀ ಲೇಬರ್ ಸಿಕ್ಕಿಲ್ಲ, ಲೇಬರ್ ಸಿಕ್ಕಿಲ್ಲ, ಲೇಬರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕತೆ ಓಡಿಸ್ತಾವ್ರೆ ನಮಗಂತೂ. ಸೊ ಇವಾಗ ಮೂರು ಜನ ಬಂದಿದ್ರಂತೆ, ಆ ಮೂರು ಜನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಮೂರು ಜನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಲೇಬರ್ನ. ಸೊ ಬೇಗ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಹತ್ತು ನಿಮಿಷದಲ್ಲಿ ಆಗ್ಬಿಡುತ್ತೆ, ಒಂದು ದಸ್ ಮಿನಿಟ್ಗೆ ಅಂದರ ಹೋ ಜಾಯೇಗಾ ಬೋಲ ಹೋ ಜಾಯೇಗಾ.
पता नहीं अभी तक नहीं होता।
ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಇದು ಒಂದೇ ತಾವಲ್ಲ ಇರೋದು, ಇದೊಂದು ರೂಮು, ಅಲ್ಲೊಂದು ರೂಮ್ ಐತೆ. ಸೊ ಅದಾದಮೇಲೆ ಇನ್ನೊಂದು ರೂಮ್ ಇದೆ. ಟೋಟಲ್ ಮೂರು ರೂಮ್ ಇದೆ. ಮೂರು ರೂಮಲ್ಲಿರೋ ಐಟಮ್ನ ಎರಡು ಗಾಡಿಗೂ ತುಂಬ್ಕೊಂಡು ಹೋಗ್ಬೇಕು.
ಸೇಮ್ ಐಟಮ್ ಇದು.
ಕಾದು ನೋಡುವ ಎಷ್ಟೊತ್ತಾಗುತ್ತೆ ಏನು ಅಂತ.
डिफरेंट डिफरेंट।
ಎರಡು ಗಾಡಿನೂ ಒಂದೇ ಕಡೆ ಅನ್ಲೋಡು. ಏಕಿ ಜಾಗನಾ ಅನ್ಲೋಡು ದೋ ಗಾಡಿ, ಎರಡು ಗಾಡಿನೂ ಒಂದೇ ಕಡೆ ಅನ್ಲೋಡು ಬೆಳಗಾವಿಲಿ.
हम्म इधर तक थोड़ा ये रूम वो रूम।
ಹ್ಞೂ ಹ್ಞೂ
ಕಾದು ನೋಡುವ ಹೆಂಗಿರುತ್ತೆ ಈ ಜರ್ನಿ ಅಂತ ಹೇಳ್ಬಿಟ್ಟು. ಪ್ರವೀಣ್ ಅಣ್ಣವ್ರೆ, ಏನು ಹೇಳಕ್ಕೆ ಬಯಸ್ತೀರಾ ನಮ್ಮ ಜನಕ್ಕೆ? ಯು ಪಿ ಕಡೆ ಲಾಂಗ್ ಲೋಡ್ ಮಾಡಿ ಲಾಂಗ್ ಲೋಡ್ ಮಾಡಿ ಅನ್ನೋರ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಹೇಳಿ?
ನಾನು ಲಾಂಗ್ ಲೋಡ್ ಮಾಡಿ ಇನ್ನೋರ್ಗ ಬಾ ಹೇಳ್ತೀನಿ, ಸೈಡಿಗೆ ಬಾ ಹೇಳ್ತೀನಿ.
ಹಾಂ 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 ನಡಿ ನಡಿ, ಯಾರಿಗೂ ಗೊತ್ತಿಲ್ದಂಗೆ ಹೇಳ್ತೀಯಾ? ಸೀಕ್ರೆಟ್ ಸಾಕಾ? ಯಾರು ನೋಡ್ತಾ ಇಲ್ಲ ಇಲ್ಲಿ, ಯಾರು ಬೈಯಲ್ಲ.
ಬಾಯ್ ಕೂತ್ಕೊಳ್ಳ ನೀವು,
ಇನ್ನೂ ಸೈಡ್ಗೆ ಹೋಗ್ಬೇಕಾ?
ಕೂತ್ಕೊಳ್ಳ ಮರ ನೀವು.
ಸೊ ಇಲ್ಲಿ ನೋಡಿ, ಇವ್ರದ್ದು ಆ್ಯಕ್ಚುಲಿ ಪಾರ್ಟಿ ಬಂದು ಬೇರೆ, ಇವ್ರ ಗೋಡನ್ನು ಇದು ಬಂಕು ಏನು ಓನರ್ ಇದ್ದಾರೆ ಅವ್ರ ಗೋಡನ್ ಇದು. ಅವ್ರ ಗೋಡನ್ಗೆ ಬಾಡಿಗೆ ತಗೊಂಡು ಐಟಮ್ನ ಹಾಕಿರೋದಿಲ್ಲಿ. ಹಾಂ ಹೇಳಿ ಅಣ್ಣ, ಪ್ರವೀಣ್ ಅಣ್ಣವ್ರೆ.
ಲಾಂಗ್ ಹೋಗೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಅತ್ತಿಂದ ಏನೋ ರಿಪೋರ್ಟ್ ಮಾಡ್ಕೊಂಬಂದ್ಬಿಡ್ತೀವಿ, ನಮ್ಮ ಕಡೆ ಗೊತ್ತಿರ್ತದೆ, ಅಂದಾಜು ಐದು ಸಾವಿರ ಹೆಚ್ಚು ಕಮ್ಮಿ ಬಾಡಿಗೆ ಮಾಡ್ಕೊಂಡು ಬರ್ತೀವಿ.
ಹಾಂ ಹೇಳಿ ಹೇಳಿ. ಹ್ಞೂ ಓಕೆ.
ಇತ್ಲಿಂದ ನಮಗೆ ಗೊತ್ತಿರಲ್ಲ, ಗುರಿ ಇರಲ್ಲ, ಟ್ರಾನ್ಸ್ಪೋರ್ಟವ್ರು ತಿನ್ಕೊಂತಾರೆ.
ಹ್ಞೂ ಹ್ಞೂ
ಆ ಇದಕ್ಕೆ ಅವ್ರನ್ನ ಉದ್ಧಾರ ಮಾಡೋಕ್ಕೆ ನಾವು ಅಲ್ಲಿಂದ ಮನೆ ಮಕ್ಕಳು ಹೆಂಡ್ರು ಮಕ್ಕಳನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದು ಅವ್ರನ್ನ ಉದ್ಧಾರ ಮಾಡ್ಕೊಂಡು ನಮ್ಮ ಕಾಸಲ್ಲಿ ಇನ್ನು ಖರ್ಚು ಮಾಡ್ಕೊಂಡು ಹೋಗ್ಬೇಕು.
ಹಾಂ ಊಟ ಆರೋಗ್ಯ
ಹ್ಞೂ ಊಟ ಎಲ್ಲ ಏನಪ್ಪ ಇಲ್ಲಿ ಅದೇನೋ ಹೇಳ್ತಾರಲ್ಲ, ಮನೆ ಊಟ ಮನೆ ಊಟನೇ, ನಮ್ಮ ಊಟ ನಮ್ಮ ಊಟನೇ. ಏನೇ ಆದ್ರೂ ನಮ್ಮ ಇಂಡ್ಯಾದಲ್ಲಿ ಎಲ್ಲೇ ಹೋದ್ರೂ ನಾವು ಬೆಂಗಳೂರಲ್ಲಿ ಹುಟ್ಟಿದ್ದೀವಿ, ಅಕ್ಕಪಕ್ಕ ಬೆಂಗಳೂರೇ ನಮಗಿಷ್ಟ.
ಬಂದಾಗಿಂದ ಹೆಂಗಿದೆ ಊಟ ನಿಮಗೆ
ಬಂದಾಗಿಂದ ನಮಗಂತೂ ಊಟ ಅಡ್ಜಸ್ಟ್ ಆಗಿಲ್ಲ, ಏನೋ ನೆಮ್ಮದಿ ಅಂತ ಅನಿಸಿಲ್ಲ.
ಇವತ್ತುವರೆಗೂ? ಹಾಂ,
ಅದೇನೋ ಮುದ್ದೆ ಬಸ್ಸಾರು ಅದು ಅದು ತಿನ್ನೋದೇ ಒನ್ ಟೈಮ್ ತಿಂದ್ರೂ ಅದೊಂಥರ ಟೇಸ್ಟು. ಇದೇನು ಬರೀ ಆಲೂಗೆಡ್ಡೆ, ಅದೇ ಕೈ ಹಿಡ್ಕೊ ಕಾಲು ಹಿಡ್ಕೊ. ನಮ್ಮ ಕಡೆ ಎಲ್ಲ ಚಿಕನಲ್ಲಿ ವೆರೈಟಿ ಮಾಡಿದ್ರೆ ಇಲ್ಲಿ ಆಲೂಗೆಡ್ಡೆಲ್ಲೇ ವೆರೈಟಿ ವೆರೈಟಿ ಮಾಡ್ತಾರೆ. ಬರೀ ಆಲೂಗೆಡ್ಡೆ ಆಲೂಗೆಡ್ಡೆ ಆಲೂಗೆಡ್ಡೆ.
ಆಲೂಗಡ್ಡೆ ಫ್ರೈ, ಆಲೂಗಡ್ಡೆ ಗೊಜ್ಜು, ಆಲೂಗಡ್ಡೆ ಸಾಂಬಾರು, ಅದು ಬಿಟ್ಟರೆ ದಾಲು.
ಹಾಂ ಹ್ಞೂ
ಯಾವುದೋ ಸಾಂಬಾರು ಇದು ಮಾಡ್ದಂಗೆ ಮಾಡ್ತಾರೆ, ರಸಮ್ ಮಾಡ್ದಂಗೆ.
ನಮ್ಮ ಕಡೆ ಸಾಂಬಾರು ಸಾಂಬಾರು ಅನ್ನೋ ಇದೇ ಇಲ್ಲ ಈ ಕಡೆ, ಯಾವ ಸಾಂಬಾರು ಇಲ್ಲ ನಮ್ಮ ಕಡೆ.
ಹ್ಞೂ
ಬಸ್ಸಾರು ಅದು ಸಾಂಬಾರಲ್ಲೇ ನೂರೆಂಟವೆ ನಮ್ಮ ಕಡೆ.
ಓ
ಇಲ್ಲಿ ಅದೇ ದಾಲೆ, ಎಲ್ಲೋದ್ರು ಅದೇ ದಾಲೆ.
ಹೋಟೆಲಲ್ಲಂತೂ ಬರೀ ದಾಲು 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 ದಾಲಲ್ಲೇ ಮುಳುಗಿಸ್. ಒಟ್ನಲ್ಲಿ ನಿನ್ನೆ ಬರ್ಬೇಕಾರೆ ತಿಂದ್ವಲ್ಲ ಅಲ್ಲೊಂದು ಹೋಟೆಲ್, ಅದೊಂಚೂರು ಚೆನ್ನಾಗಿತ್ತು.
ಎಲ್ಲಿ
ನಿನ್ನೆ ಅವು ಡಾಬಾ ಇವ್ರ ಗಾಡಿ ನಿಲ್ಸಿದ್ರಲ್ವ, ಅಲ್ಲೊಂದು ಸ್ವಲ್ಪ ರೈಸು ಗೀ ರೈಸ್ ಕೊಟ್ಟಿದ್ರು, ಉಪ್ಪು ಉಪ್ಪು ಖಾರ ಇತ್ತು, ಸ್ವಲ್ಪ ಸ್ಟ್ರಾಂಗಾಗಿ ಹಾಕಿದ್ರು ಚೆನ್ನಾಗಿ.
ಅಲ್ಲ, ಹಾಂ ಪರವಾಗಿಲ್ಲ, ಏನೋ ಒಂಚೂರು ಉಪ್ಪು ಖಾರ ನೆಲಗೆ. ಹಾಂ ಏನೇ ಆದರೂ ಹಿಂಸೆ. ಏನು ನಮ್ಮ ಡ್ರೈವರ್ಗಳಿಗೆ ಏನಂದ್ರೆ ಇಷ್ಟೆಲ್ಲ ಬಂದು ಇಷ್ಟೆಲ್ಲ ಕಷ್ಟಪಟ್ಟು ಬಂದ್ರೂ ದುಡ್ಡು ಉಳಿಲಿಲ್ಲ ಅಂತಂದರೆ ಏನು ವ್ಯರ್ಥ ವ್ಯರ್ಥ ಇದೆಲ್ಲ ಲೋಡ್ ಹೊಡಿಯೋದು.
ಸುಮಾರು ಎರಡು ಎರಡೂವರೆ ಸಾವಿರ ಕಿಲೋಮೀಟ್ರ್ ಊರು ಬಿಟ್ಟು ಮನೆ ಬಿಟ್ಟು
ಎರಡೂವರೆ ಸಾವಿರ ಕಿಲೋಮೀಟ್ರು ಮನೆ ಬಿಟ್ಟು ಊರು ಬಿಟ್ಟು ಮಾ ಅಲ್ಲೇನೋ ಟೆನ್ಷನ್, ಇಲ್ಲೆಲ್ಲೋ ಇರ್ತೀವಿ. ಅಲ್ಲಿಂದ ಏನೋ ಒಂದು ಫೋನ್ ಬಂತು, ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ. ಏನೇ ಆದರೂ ನಮ್ಮ ಡ್ರೈವರ್ಗೆ ತುಂಬ ಧನ್ಯವಾದ ಹೇಳಬೇಕು.
ಅಷ್ಟೆಷ್ಟರ ಎಲ್ಲ.
ಡ್ರೈವರ್ಗಳು ಇಲ್ಲ ಅಂದರೆ ಈ ಏನು ಏನು ನಡೆಯೋದೇ ಇಲ್ವೇನೋ.
ಹ್ಞೂ ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಅಂದರೆ ಏನು?
ಹ್ಞೂ ಚೈನ್ ಲಿಂಕೇ ಕಟ್ಟಾಗ್ಬಿಡ್ತದೆ ನಮ್ಮ ಗಾಡಿ ಡ್ರೈವರ್ ಇಲ್ಲ ಅಂದರೆ.
ಹೌದು.
ಚೈನು ಇಂಡ್ಯಾದಲ್ಲಿ ಏನೇನು ಚೈನ್ ಲಿಂಕ್ ಅದೋ ಆ ಚೈನ್ ಲಿಂಕೇ ಕಟ್ಟಾಗ್ಬಿಡ್ತದೆ.
ಅಲ್ಲ, ಎಲ್ಲಿಂದ ಎಲ್ಲಿವರೆಗೂ ಬರ್ತಾರೆ ನಮ್ಮ ಅಣ್ಣಾಚಿ ಗಾಡಿಯವರು. ಅಯ್ಯೋ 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 ಅಪ್ಪ, ಎಲ್ಲೋದ್ರೂ ಬಿಡಲ್ಲ, ಯಾವ ಮೂಲೆಗೆ ಹೋದ್ರೂ ಬಿಡಲ್ಲ ಅಣ್ಣಾಚಿ ಅವರು.
ಹಾಂ ಹ್ಞೂ
ತುಂಬ ಹೋಗ್ಬಿಟ್ಟವ್ರೆ.
ಇದಕ್ಕೋಸ್ಕರನೇ ನಾವು ನಮಗೆ ಗೋವಾನ ಬೆಂಗಳೂರು ಅದೇ ಲಾಂಗು. ಬೆಳಗ್ಗೆ ಲೋಡ್ ಮಾಡು, ಸಾಯಂಕಾಲ ಲೋಡ್ ಮಾಡು, ಬೆಳಗ್ಗೆ ಹೋಗಿ ಖಾಲಿ ಮಾಡು, ತಿರ್ಗಾ ಲೋಡ್ ಮಾಡು, ತಿರ್ಗಾ ಅಲ್ಲೇ ಬೆಂಗಳೂರಿಗೆ ಬಾ, ಅಷ್ಟೇ ಸಾಕು. ಇಲ್ಲೆಲ್ಲ ಬಂದು ಒಂದು ಟ್ರಿಪ್ ಮಾಡೋಕ್ಕೆ ಹದಿನೈದು ದಿನ ಟೈಮ್ ತಗೊಂಡು ಎಷ್ಟಪ್ಪ ಸಂಪಾದನೆ ಮಾಡ್ಕೊಂಡು ಹೋಗ್ತೀವಿ? ನೆಮ್ಮದಿ ಇಲ್ಲ, ಏನಿಲ್ಲ. ಈ ಮನೆಯಿಂದ ಫೋನ್ ಮಾಡ್ತಾರಾ? ನಿಮ್ಮ ಅಮ್ಮನೇ ಫೋನ್ ಮಾಡ್ತಾ, ಯಾಕಪ್ಪ ಬೇಕು ನಮಗೆ ಇಲ್ಲೇ ಎಷ್ಟು ಎಷ್ಟು ದುಡಿತಾರೋ ಅಷ್ಟೇ ದುಡಿತೀವಿ, ಇಲ್ಲೇ ನಮ್ಮ ಕಣ್ಮುಂದೆ ಇರಲಿ ಮಕ್ಳು ಮರಿ ಅಂತಾರೆ. ಆದರೆ ನಾವು ಕೇಳಲ್ಲ, ತಲೆಯಲ್ಲಿ ಮೆರಿತಿರ್ತದೆ ದುರಹಂಕಾರ ಅನ್ನೋದು ನಮ್ಮದು.
ನಮ್ಮ ಸೌತ್ ಕಡೆಗೆ ಎಷ್ಟೋ ಗ ಬೆಟ್ಟ ಗುಡ್ಡ ಪ್ರಕೃತಿ ಎಲ್ಲ ನೋಡ್ತೀವಿ, ಫಾಲ್ಸು.
ಹಾಂ
ಇಲ್ಲಿ ಯಾವ ಫಾಲ್ಸ್ ಐತೆ, ಯಾವ ಬೆಟ್ಟ ಗುಡ್ಡ ಇದ್ದಾವೆ.
ಯಾವ ಬೆಟ್ಟ ನಮ್ಗೊಂದು ಬೆಟ್ಟನೂ ಇದು ಸಿಕ್ಕಲಿಲ್ವಲ್ಲೋ ಎಲ್ಲೂ.
ಒಂದು ಬೆಟ್ಟ ಎಲ್ಲಿ ನಾವು ಆಲ್ಮೋಸ್ಟು.
ಹಾಂ ಅದೇ ಕಣ್ಣಿಗೆ ಬೇಕಾದಾಗ ನದಿಗಳು ನೋಡ್ಬೋದು, ಒಂದೊಂದು ಸಿಟಿಲೂ ಒಂದೊಂದು ನದಿ ಇದ್ದೇ ಇರ್ತದೆ ಇಲ್ಲಿ.
ಹಾಂ
ಈಗ ನಮ್ಮ ಮೈಸೂರೇನೋ, ಬೆಂಗಳೂರೇನೋ, ಮಂಡ್ಯ ಏನೋ, ರಾಮನಗರ ಏನೋ, ಆ ಥರ ಯಾವ ಪ್ರತಿಯೊಂದು ಸಿಟಿನೂ ಆ ಸಿಟಿ ಪಕ್ಕದಲ್ಲಿ ನದಿ ಇದ್ದೇ ಇರ್ತದೆ.
ಭುವನೇಶ್ವರಿಂದ ಸ್ಟಾರ್ಟ್ ಆಗಿ, ಭುವನೇಶ್ವರ ಅಲ್ಲ, ರಾಜಮಂಡ್ರಿಯಿಂದ ಸ್ಟಾರ್ಟ್ ಆಯ್ತದೆ.
ಹಾಂ.
ವಿಜಯವಾಡ ರಾಜಮಂಡ್ರಿಯಿಂದ ಸ್ಟಾರ್ಟ್ ಆದರೆ ಸುತ್ಕೊಂಡು ಬರೋವರೆಗೂ ನದಿಗಳು ಸಿಗ್ತಾವೆ ನಮಗೆ.
ಹ್ಞೂ.
ಬಟ್ ಏನಂದರೆ ಬೆಟ್ಟ ಗುಡ್ಡಗಳು ಕಾಣಲ್ಲ, ಅಪ್ಪು ಬಾರೆಗಳು ಕಾಣಲ್ಲ. ಆಮೇಲೆ ರೋಡು, ರೋಡ್ ಬಗ್ಗೆ ಹೇಳೋಣ. ರೋಡ್ ಎಷ್ಟು ಚೆನ್ನಾಗಿದ್ದಾವೆ
ರೋಡು ಎಲ್ಲ ಚೆನ್ನಾಗಿವೆ, ಎಲ್ಲ ಒಂದೇ ಲೆವೆಲ್ಲು.
ರೋಡ್ಗಳೆಲ್ಲ.
ನಮ್ಮ ಕಡೆ ನಮ್ಮ ಥರ ಏನು ಬಾರೆ ಡೌನು ಬಾರೆ ಡೌನು ಆ ಥರ ಎಲ್ಲ ಇಲ್ಲ, ಎಲ್ಲ ಒಂದೇ ಲೆವೆಲಲ್ಲಿ ಇರ್ತದೆ. ಆದರೆ ಈ ಕಡೆ ಓವರ್ಲೋಡ್, ನಮ್ಮ ಕಡೆ ಓವರ್ಲೋಡ್ ಕಿಂಗು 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 ಅಂತಾರೆ. ನಮ್ಮ ದುನಿಯಾ ನಮ್ಮ ಇದರಲ್ಲಿ ಮಳ್ಳು ಹೊಡಿಬೇಕಾದ್ರೆ ನಾವೇ ಓವರ್ಲೋಡ್ ಕಿಂಗುಗಳು ಅಂತಿದ್ದು. ಇಲ್ಲಿ ಯಾಕಂಡು ಟಿಪ್ಪರವ್ರು ಹೊಡಿತಾರಲ್ಲ ಓವರ್ಲೋಡು, ಇವ್ರು ನಿಜವಾಗ್ಲೂ ಓವರ್ಲೋಡ್ ಕಿಂಗುಗಳು.
ಆಮೇಲೆ ನಾವು ಅಂದ್ಕೊಳ್ತೀವಿ, ನಾವು ಅಲ್ಲಿ ಬೆಂಗಳೂರಲ್ಲಿ ಇಲ್ಲ ನಮ್ಮ ಸೌತ್ ಕಡೆಗೆ ಈ ಯಾವುದು ಈಚರ್ ಗಾಡಿ ಕಿಂಗು, ಬೆನ್ಸ್ ಗಾಡಿ ಕಿಂಗು, ಆಮೇಲೆ ಅಶೋಕ್ ಲೇಲ್ಯಾಂಡ್ ಕಿಂಗು, ಆ ಇವು ಗಾಡಿಗಳು ಕಿಂಗು ಅಂತ ಹೇಳ್ಕೊ ಓಡಾಡ್ತೀವಿ.
ಹಾಂ.
ನಿಜವಾದ ಕಿಂಗು ಇಲ್ಲಿರೋವು ಟಾಟಾ ಗಾಡಿಗಳು.
ಬಿಹಾರ ಆಗಲಿ, ವೆಸ್ಟ್ ಬಂಗಾಳ ಆಗಲಿ, ಜಾರ್ಖಂಡು, ಛತ್ತೀಸ್ಗಢ, ಇನ್ನೂ ಇಲ್ಲಿಗನ ಬಂದಿದ್ದೀವಿ, ಮುಂದೆ ಇನ್ನೂ ಹೋಗಿಲ್ಲ ಎಂ ಪಿಗೆ. ಎಂ ಪಿಲಿ ನೋಡೋಣ. ಬರೀ ಟಿಪ್ಪರು ಟಿಪ್ಪರು, ಬರೀ ಟಿಪ್ಪರ್ಗಳೇ, ಬರೀ ಟಾಟಾ ಗಾಡಿಗಳೇ. ಅದು ಏನು ನಮ್ಮ ಕಡೆ ಎಲ್ಲ ಸಿಕ್ಸ್ ವೀಲು ಟೆನ್ ವೀಲು, ಇಲ್ಲೆಲ್ಲ ಸಿಕ್ಸ್ಟೀನ್ ವೀಲು ಟ್ರ್ಯಾಲಿ ಬರೀ ಅವೇ.
ಬರೀ ಟ್ರಾಲಿಗಳು, ಬರೀ ಟಿಪ್ಪರ್ಗಳು ಎಷ್ಟು ನೋಡ್ತೀವಿ.
ಹಾಂ.
ನಮ್ಮ ಕ್ಯಾಂಟ್ರಗಳು ನಮ್ಮ ಕಣ್ಣಿಗೆ ಬೆಂಗಳೂರಲ್ಲಿ ಎಷ್ಟು ಕಾಣ್ತವೆ, ಕಾಲ್ ಕಾಲ್ ಹೆಜ್ಜೆ ಹೆಜ್ಜೆಗೂ ಕಾಣಿಸ್ತವೆ.
ಹ್ಞೂ.
ಇಲ್ಲಿ ಒಂದೋ ಎರಡೋ ಕಾಣೋದೆಲ್ಲೋ ರೇರು.
ಒಂದು ಬೆಂಜ್ ಗಾಡಿ ನೋಡಿಲ್ಲ ಟಿಪ್ಪರು, ಒಂದು ಗಾಡಿ ನೋಡಿಲ್ಲ ನಾವು.
ಹಾಂ, ಬೆನ್ಸ್ ಕಾಣೇ ಇಲ್ಲ.
ಇಷ್ಟು ಕಿಲೋಮೀಟ್ರ್ ಓಡಾಡಿದ್ದೀವಿ, ಒಂದು ಗಾಡಿ ಬೆಂಜು ಅಂತ ನಮ್ಮ ಕಣ್ಣಲ್ಲಿ ನೋಡಿಲ್ಲ.
ಹ್ಮ್ ಅಶೋಕ್ ಲೇಲ್ಯಾಂಡ್ ಕಂಡು ಟಿಪ್ಪರ್ ಒಂದೆರಡು, ಅದು ಈ ನೂರಲ್ಲಿ ಒಂದೋ ಎರಡೋ ಅಶೋಕ್ ಲೇಲ್ಯಾಂಡ್ ಕಂಡು ಟಿಪ್ಪರ್ಗಳು.
ಅಶೋಕ್ ಲೇಲ್ಯಾಂಡ್ ಕಂಡು, ಅದು ಬಿಟ್ಟರೆ ಬೇರೆ ಎಲ್ಲ ಹಾಂ. ಯಾವ ಮಹೇಂದ್ರ ಇಲ್ಲ, ಈಚರ್ ಇಲ್ಲ, ಯಾವುದು ಇಲ್ಲ, ಬರೀ ಟಾಟಾ. ಅದರಲ್ಲೂ fourteen wheel, twelve wheel, sixteen wheel trolley.
Sixteen wheel minimum. ಹಾಂ, ಅವು ಯಾವ ಟಿಪ್ ಟಿಪ್ಪರ್ಗಳು ಒಳ್ಳೆ ಭಾರಿ ಒಳ್ಳೆ ಗಜ ಗಜ ಇದ್ದಂಗವೆ.
ಹಾಂ, ರೈಲು ರೈಲ್ ಇದ್ದಂಗವೆ ಆ ಟಿಪ್ಪರ್ಗಳು.
ಓ
ನಮ್ಮ ಕಡೆ ಒಂದು ಆ ಥರ ನಾವು ನೋಡೇ ಇಲ್ಲ.
ಇಲ್ಲೆಲ್ಲ ಮಳ್ಳು, ನಮ್ಮ ಕಡೆ ಎಲ್ಲ ಮಳ್ಳೆಲ್ಲ ನಿಂತೋಗ್ಬಿಟ್ಟಿದೆ. ಬ ಮಳ್ಳು ದಂಧೆನೇ ಇಲ್ಲ ನಮ್ಮ ಕಡೆಗೆ. ಇಲ್ಲಿ ನಿಂತೇ ಇಲ್ಲ. ಯಾಕೆಂದ್ರೆ ನದಿಗಳು, ಗಂಗಾ ನದಿ ಮತ್ತು ಸುಮಾರು ನದಿಗಳಿದಾವೆ ಇಲ್ಲಿ, ಕೃಷ್ಣಾ ನದಿ ಎಲ್ಲ ಇಲ್ಲೇ ಇರೋದ್ರಿಂದ ಮಳ್ಳು ಸಾಕಷ್ಟು ಮಳ್ಳು ಸಿಗ್ತಾ ಇದೆ ಗುರು. ಇಲ್ಲಿ ಸಿಕ್ಕಾಪಟ್ಟೆ ಮಳ್ಳುದೇ ಒಂದು ದೊಡ್ಡ ದಂಧೆ ಆಗ್ಬಿಟ್ಟೈತೆ. ನೀವು ನೋಡ್ತೀರಾ ಕೆಲವೊಂದು ರೀಲ್ಗಳಲ್ಲೆಲ್ಲ ಹೆಂಗ್ ಹೊಡಿತಾರೆ ಗಾಡಿಗಳನ್ನ ಅಂತ. ಸೊ ಅದೇ ಥರ ನಾವು ರಿಯಲ್ ಆಗಿ ಕಣ್ಣು ಮುಂದೆ ನೋಡ್ದಂಗೆ ಐತಿ ಇಲ್ಲೆಲ್ಲ. ಸೊ ಮಳ್ಳಿಂದು ದಂಧೆ ಭಯಂಕರ ಐತಿ ಇಲ್ಲಿ. ಎಮ್ ಸ್ಯಾಂಡ್ ಇನ್ನೂ ಪರಿಚಯ ಆಗಿಲ್ಲ, ಆಲೋ ಬ್ಲಾಕ್ ಪರಿಚಯ ಆಗಿಲ್ಲ. ಬರೀ ಇಟ್ಟಿಗೆ ನೋಡಿ, ಈಗ ಇಲ್ಲೂ ನೋಡಿ ನೋಡಿ ಇಲ್ಲೆಲ್ಲ ಇಟ್ಟಿಗೆನೇ ಯೂಸ್ ಮಾಡಿದ್ದಾರೆ, ಇಲ್ಲೆಲ್ಲ ಇಟ್ಟಿಗೆ ಸಿಮೆಂಟು. ಬಟ್ ಹಾಲೋ ಬ್ಲಾಕ್ ಅಂತ ಒಂದು ಕಡೆನೂ ನೋಡಿಲ್ಲ. ಹಾಲೋ ಬ್ಲಾಕ್ ನೋಡಿದೆ ಅಣ್ಣ ಎಲ್ಲಾರ?
ವ್ಯಾಲ ಬ್ಲಾಕ್ ಇಲ್ಲ, ವ್ಯಾಲ ಬ್ಲಾಕೆ ಇಲ್ಲ ಈ ಕಡೆ, ಎಮ್ ಸ್ಯಾಂಡ್ ಇಲ್ಲ.
ಎಮ್ ಸ್ಯಾಂಡ್ ನೋಡ್ದ? ಜಲ್ಲಿ ಜಲ್ಲಿ ನೋಡ್ದು ಅಷ್ಟೇ. ಅದು ಜಲ್ಲಿ ಏ ಮಳ್ಳು ಹತ್ತು ಗಾಡಿ ಮಳ್ಳಿದ್ರೆ ಎರಡು ಗಾಡಿ ಜಲ್ಲಿ ನೋಡಿರೋದು ನಾವು.
ಹ್ಞೂ.
ಸೊ ಜಲ್ಲಿ ನೋಡಿದ್ವಿ, ಎಮ್ ಸ್ಯಾಂಡ್ ನೋಡಿಲ್ಲ, ಹಾಲೋ ಬ್ಲಾಕ್ ನೋಡಿಲ್ಲ. ಬರೀ ಇಟ್ಟಿಗೆ, ಸಿಮೆಂಟು, ಮಳ್ಳು, ಜಲ್ಲಿ, ನೈಸರ್ಗಿಕ ಏನು ನ್ಯಾಚುರಲ್ ಪ್ರೊಸೆಸಿಂಗು, ನ್ಯಾಚುರಲ್ ಆಗಿ ಏನು ಕೊಡ್ತಾರೆ ಕೊಡ್ತಾರೆ ಅದರಿಂದನೇ ಎಲ್ಲ ಮನೆಗಳು ಕಟ್ಕೊತ ಇದ್ದಾವೆ ಕಟ್ಕೊತ ಇದ್ದಾರೆ. ಸೊ ಆ ಥರ ಇಲ್ಲಿ ನೋಡಿ, ಇಲ್ಲಿ ಹೆಂಚೆಲ್ಲ ನೋಡಿ, ಹೆಂಚು ಹಾಕಿದ್ದಾರೆ ಇಲ್ಲಿ ಎಲ್ಲ. ಸೊ ನೋಡಿ, ಹಾಲೋ ಬ್ಲಾಕ್ ಅಂತೂ ಒಂದು ಕಡೆನೂ ಕಾಣಲ್ಲ, ಎಲ್ಲ ಮರಳು ಇಟ್ಟಿಗೆ ಇದರಿಂದನ ಕಟ್ಟಿದ್ದಾರೆ. ಇಲ್ಲೆಲ್ಲ ಹಂಗೆ ಚೆನ್ನಾಗಿದೆ.
ಮತ್ತೆ ಏನು ಸಮಾಚಾರ?
ಏನು ಹೇಳೋಣಪ್ಪ, ಹೇಳ್ಬೇಕಲ್ಲ. ನೀವು ಲೋಡ್ ಲೋಡ್ ಮಾಡ್ಕೊಂಡು ನಮ್ಮನ್ನು ಬೆ ಆದಷ್ಟು ಬೇಗ ಬೆಂಗಳೂರು ಕಡೆ ಕರ್ಕೊಂಡು ಹೋದರೆ ನಿಮಗೆ ಧನ್ಯವಾದಗಳು.
ಹೆಂಗಿದೆ ಯು ಪಿ ಟ್ರಿಪ್ಪು? ಹಾಂ, ಅಲ್ಲ ಹಿಮಾಚಲ್ಗೆ ಹೋಗೋಣ ಅನ್ಕೊಂಡಿದ್ದೆ.
ಹಾಂ, ಹಿಮಾಚಲ ಹೋಗೋಣ, ಇದು ಜಮ್ಮುನ ಲಡಾಖ?
ಜಮ್ಮು ಜಮ್ಮು
ಜಮ್ಮು ಹೋಗೋಣ, ಒಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ.
ಸರಿ,
ನನಗೆ ಹದಿನೈದು ದಿನ ಮನೆ ಕಡೆ ಟೆನ್ಷನ್ ಇರಬಾರ್ದು ಯಾವುದನ್ನು.
ಇವಾಗ ಸ್ವಲ್ಪ ರೆಸ್ಟು ಮಾಡ್ಬೇಕು ಬಂದಿರೋದಕ್ಕೆ.
ಹ್ಞೂ ಮಾಡೋಣ. ಏನು ಇಷ್ಟೆಲ್ಲ ಕಷ್ಟ ಬಿದ್ದು ತಿನ್ನೋ ಒಂದು ತುತ್ತಿಗೆ ಇಷ್ಟೆಲ್ಲ ಕಷ್ಟ ಬಿದ್ದು
ಏನು ಅನ್ಸ್ತಣ ಹೋಗ್ಲಿ ಇಲ್ಲಿ ಬಂದು ಇಲ್ಲಿ ಉಳ್ದಿರೋ ದುಡ್ಡಿಗೂ ಮತ್ತೆ ರಿಟರ್ನ್ ಹೋಗೋದಕ್ಕೂ?
ಏನು ದುಡ್ಡು ಸರಿ ಆಯಿತು. ಇಷ್ಟೆಲ್ಲ ಹದಿನೈದು ಈಗ ಆಗಲೇ ಹನ್ನೆರಡು ದಿನ ಆಯಿತು, ಎಷ್ಟು ಉಳ್ದದ ನಮಗೆ?
ಹಾಂ, ಅದೇ ಇಲ್ಲಿ ಉಳ್ದಿರೋದಕ್ಕೂ ಅಲ್ಲಿ ನಮ್ಮ ಲೋಕಲ್ ಹೊಡೆಯೋದಕ್ಕೂ.
ಹ್ಞೂ ಎಷ್ಟು ಉಳ್ದದೆ ಇಲ್ಲಿ? ಎಪ್ಪತ್ತು ಸಾವಿರನೇ, ಎಪ್ಪತ್ತು ಸಾವಿರ ಉಳ್ದದೆ ಈಗ ಆಲ್ರೆಡಿ. ನಮ್ಮ ನನ್ನ ಲೆಕ್ಕಕ್ಕೆ ಎಪ್ಪತ್ತು ಸಾವಿರ ಉಳ್ದದೆ. ಏನು ಬೆಂಗ್ಳೂರಿಗೆ ಹೋದರೆ ಒಂದು ತೊಂಬತ್ತು ತೊಂಬತ್ತೈದು ಸಾವಿರ, ಒಂದು ಲಕ್ಷದ ಒಳಗೆ ಹೆಂಗೆ ಲೆಕ್ಕ ಹಾಕಿದ್ರು. ಏನಂದರೆ ನಮಗೆ ಹಾಲ್ಟ್ ಆಯಿತು ಗಾಡಿ, ಹಂಗಾಗಿ ಊಟ ತಿಂಡಿ ಖರ್ಚು ಜಾಸ್ತಿ, ಗಾಡೀಲಿ ಮಾಡ್ಕೊತಿಲ್ಲ, ಅಡುಗೆ ಮಾಡ್ಕೊತಿಲ್ಲ, ಖರ್ಚು ಜಾಸ್ತಿ ಬರ್ತದೆ.
ಹಾಂ, ಅಡುಗೆ ಮಾಡ್ಕೊಂತಿಲ್ಲ ನಾವು, ಹೋಟ್ಲಿಗೆ ಊಟ ಖರ್ಚು ಜಾಸ್ತಿ ಆಯ್ತೈತೆ.
ಹಾಂ, ಅದು ಬಿಟ್ಟರೆ ಇಲ್ಲಿ ಇಷ್ಟು ದೂರ ಬಂದು ಇಷ್ಟು ದುಡಿಯೋಕ್ಕೆ ಅಲ್ಲಿ ಐವತ್ತೈದು ಸಾವಿರ ದುಡಿಯೋಣ ಬಿಡು, ನೆಮ್ಮದಿ ಇರೋಣ.
ಆರಾಮ್.
ಇಲ್ಲಿ ನಾಲ್ಕು ದಿನ ಆದರೂ ಸ್ನಾನ ಇರಲ್ಲ, ಕುಡಿಯೋಕೆ ನೆಮ್ಮದಿಯಾಗಿ ನೀರಿರಲ್ಲ. ನಮ್ಮ ಕಡೆ ಎಲ್ಲಾನ ಹೋಗಿ ಬೋರ್ ನೀರು ಕುಡಿದ್ರು ನಮಗೆ ತೃಪ್ತಿ ಅನಿಸ್ತದೆ. ಈಗ ಇಲ್ಲಿ ಹಂಗೆಲ್ಲ ಅನ್ಸಲ್ವಲ್ಲ ಇಲ್ಲಿ.
ಇಲ್ಲಿ ಬೋರ್ ನೀರು ಕುಡಿದ್ವಲ್ಲ ಹೋಟ್ಲಲ್ಲಿ, ಹೆಂಗೆ ಅನಿಸ್ತು?
ಹಾಂ, ಅದೇ ಕಲ್ಗಚ್ಚು.
ಯಪ್ಪಾ, ಮೋರಿ ನೀರು ಗುರು ದೇವ್ರಾಣೆ. ನನಗೆ ಅವತ್ತು ನೀರು ಕುಡಿಯೋಕೆ ಹಣ ಒಂದೇ ಒಂದು ಡ್ರಾಪ್ ಕುಡಿಯೋಣ ಅಂದೆ ಅಣ್ಣಂಗೆ, ಕುಡಿಲಿಲ್ಲ.
ಹ್ಞೂ
ವಾಟ್ರ್ ಬಾಟ್ಲು ತಗೊಂಡ್ವು ನಾವು. ಒಂದೇ ಒಂಚೂರು ಆ ಹೋಟೆಲ್, ದೊಡ್ಡದೇ ಹೋಟೆಲ್ ಡಾಬಾ, ಒಂಚೂರು ನೀರು ಕುಡಿದ್ರೆ ಒಳ್ಳೆ ಮೋರಿ ನೀರು ಕುಡ್ದಂಗೆ ಆಗೋಯ್ತು, ಬೇಜಾರೇ ಆಗೋಯ್ತು.
ಸ್ವಲ್ಪ ಹೆಚ್ಚು ಕಮ್ಮಿ ನಾವು ವಾಟರ್, ನಾವು ಹೊಲ್ಟಾಗಿಂದ ವಾಟರ್ಗೆ ಅಂತಲೇ ಒಂದು ಒಂದೂವರೆ ಸಾವಿರ ರೂಪಾಯಿ ಆಗಿರ್ಬೇಕು ವಾಟರ್ಗಂತ.
ಆಗೈತೆ ಬರೀ ನೀರಿಗೆ ಅಂತಾನೆ ಭಯಂಕರ ಆಗ್ಬಿಟ್ಟೈತೆ ನಮಗೆ.
ಹಾಂ, ಅದರಲ್ಲೂ ಇವನು ಕುಡಿಯಲ್ಲ, ನಾನು ಒಂದು ಸ್ವಲ್ಪ ಜಾಸ್ತಿ ಕುಡಿತೀನಿ.
ಹಾಂ, ನನ್ನ ನೀರು ಕು ನಾನು ಒಂದು ಎರಡು ಲೀಟ್ರ್ ಕುಡ್ದಿರ್ಬೇಕೇನೋ ಫಸ್ಟ್.
ಓ, ಎರಡೇ ಲೀಟ್ರು.
ಹಾಂ, ಅಷ್ಟೇ, ಒಂದು ಎರಡು ಎರಡುವರೆ ಮೂರು ಲೀಟ್ರ್ ಒಳಗಡೆನೆ ನಾನು ಕುಡ್ದಿರೋದು, ಜಾಸ್ತಿ ಕುಡ್ದಿಲ್ಲ.
ಹ್ಞೂ
ನಾನು ನೀರು ಜಾಸ್ತಿ ಕುಡಿಯಲ್ಲ ಗುರು. ಈ ಅಣ್ಣ ಅಂತೂ ತುಂಬಿ ಸರೋವರ ಸರೋವರ ತೊಗೊಂಬಂದು ಕೊಡ್ಬೇಕು ಅಣ್ಣಗೆ.
ಹ್ಞೂ ಹ್ಞೂ
ಆದರೂ ನೀರು ಕುಡಿಯೋದು ಒಳ್ಳೇದೇ, ನೀರು ಕುಡಿಬೇಕು. ಡ್ರೈವಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ. ಅವಾಗ ಸಿಕ್ಕಾಪಟ್ಟೆ ನಾವು ನೀರು ಕುಡ್ದಷ್ಟು ನಮಗೆ ಒಳ್ಳೇದು. ಸೊ ಚೆನ್ನಾಗಿರುತ್ತೆ.
ಏನೇ ಆದರೂ ಹಿಂಗೆಲ್ಲ ಲಾಂಗ್ ಬರೋರಿಗೆ ಮನೆ ಕಡೆ ಟೆನ್ಷನ್ ಇರಬಾರ್ದು, ಜಮೀನು ಅನ್ನೋ ಟೆನ್ಷನ್ ಇರಬಾರ್ದು.
ಹಾಂ,
ಎಲ್ಲನೂ ಬಿಟ್ಟು ಹದಿನೈದು ದಿನ ಅಲ್ಲ ಇಪ್ಪತ್ತು ದಿನ ಆದ್ರೂ ಯಾರು ಏ ಬಾ ಅದಾಯಿತು ಇದಾಯಿತು ಅನ್ನೋ ಟೆನ್ಷನ್ ಕೊಡಬಾರ್ದು. ಬರ್ಬೋದು, ದುಡಿಬೋದು. <clears throat> ಆಮೇಲೆ ಬ್ಯಾಚುಲರ್ ಆಗಿರಬೇಕು.
ಇನ್ನೊಂದು ಮೇಯ್ನು ಮೇಯ್ನ್ ವಿಷಯ, ಎಲ್ ಸಿ ವಿ ಗಾಡಿ ತಗೊಂಡು ಬರಬಾರ್ದು ಈ ಕಡೆಗೆ.
ಫ್ಯಾಮಿಲಿ ಮೇಲೆ ಅಂದರೆ ಹಾಂ ಹೌದು, ಇಲ್ಲೇನಿದ್ರು ಹನ್ನೆರಡು ಟನ್ ಎಲ್ಲ ಓವರ್ಲೋಡ್ಗಳು ಈ ಕಡೆ. ನಮ್ಮ ಥರ ಇಂಡಸ್ಟ್ರಿ ಕಮ್ಮಿ ಈ ಕಡೆ, ಹಂಗಾಗಿ ಲೈಟ್ ವೆಯ್ಟ್ಗಳು ಎಲ್ಲ ಸಿಗಲ್ಲ ಕಮ್ಮಿ. ಆಲ್ಮೋಸ್ಟ್ ಎಲ್ಲ ಸ್ಟೀಲು ಇಲ್ಲ ಬಟಾಣಿ ಆ ಥರ ಎಲ್ಲ ಲೋಡ್ ಆಗೋದು ಈ ಕಡೆ. ಹಂಗಾಗಿ ಅವರು ವರ್ಕೌಟ್ ಆಗಬೇಕಲ್ಲ, ಟನ್ನೇ ತುಂಬೇ ತುಂಬ್ತಾರೆ. ಬಾಡಿಗೆನೂ ಕಮ್ಮಿ ಈ ಕಡೆಯಿಂದ.
ಬಾಡಿಗೆ ಸತ್ತು ಬಾಡಿಗೆ ಹನ್ನೆರಡು ಟನ್ಗೆ ಎಷ್ಟು ಹೇಳ್ತಾರೆ ಅಂದರೆ ಐವತ್ತೈದು ಅರವತ್ತು ಮ್ಯಾಕ್ಸಿಮಮ್ ಹನ್ನೆರಡು ಟನ್ಗೆ.
ಅರವತ್ತು ನಾನು ಎಲ್ಲೂ ಕೇಳೂ ಇಲ್ಲ, ನೋಡೂ ಇಲ್ಲ. ಐವತ್ತೈದು ಕೊಡ್ತಾರೆ ಅಂತ ಹೇಳಿದ್ರು. ಇನ್ನೂ ಆ ಕಡೆ ಗೋರಖ್ಪುರದಿಂದ ಬರ್ತಾಯಿದ್ರೆ ಬಟಾಣಿ ಹೇಳಿದ್ರಲ್ಲ, ಬಟಾಣಿ ಹತ್ತು ಟನ್ಗೇನೋ ಅರವತ್ತೈದು ಸಾವಿರ ಕೊಡ್ತಾರಂತೆ.
ಹ್ಞೂ.
ಬಟ್ ನಾವು ಓವರ್ಲೋಡ್ ಹಾಕೋಕ್ಕಾಗಲ್ಲ ನಮ್ಮ ಗಾಡಿಯಲ್ಲಿ, ಯಾಕಂದರೆ ಮಹಾರಾಷ್ಟ್ರ ಬಾರ್ಡ್ರ್ ಇರೋದ್ರಿಂದ ಓವರ್ಲೋಡ್ ಹಾಕೋಕ್ಕಾಗಲ್ಲ. ಸೊ ಮಹಾರಾಷ್ಟ್ರ ಬಾರ್ಡ್ರ್ ಹೋದರೆ ಸುಮ್ಮನೆ ನಾವು ಹೋಗಿರೋ ಬಂದಿರೋ ಬಾಡಿಗೆ ಎಲ್ಲ ಅಲ್ಲೇ ಕಟ್ಬಿಟ್ಟು ಬರ್ಬೇಕಾಯ್ತದೆ.
ಯಾರು?
ಸೊ ಹಾಕೋಕ್ಕೂ ಆಗಲ್ಲ. ಸೊ ಹಾಗಾಗಿ ನಾವು ಹಿಂಗೆ ಪಾಸಿಂಗ್ ಟನ್ನೇಜ್ ಒಂದು ತಗೊಂಡು ಲೋಡ್ ಮಾಡ್ತಾಯಿದ್ದೀವಿ ನೋಡಿ.
ಇರಮ್ಮ ಇರಮ್ಮ, ಒಂದು ಐದು ನಿಮಿಷ ಮಾಡು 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 ಮಾಡು.
ಇವಾಗ ಈ ಗಾಡೀಲಿ ಮತ್ತೆ ಲೇಬರ್ಗಳನ್ನ ಇನ್ನೊಂದು ಮೂರು ಜನ ಕರ್ಕೊಂಬಂದಿದ್ದಾರೆ, ಕರ್ಕೊಂಡ್ಬಿಟ್ಟಿದ್ದಾರೆ. ಸರಿ
ಏನಪ್ಪ, ಆದಷ್ಟು ಬೇಗ ಬೆಳಗಾವಿ ನಮ್ಮ ಕರ್ನಾಟಕ ಹೋಗ್ಬಿಟ್ರೆ ನಮಗೆ ಅಷ್ಟೇ ಸಾಕು. ನಮಗೆ ಯಾವ ರಾಜ್ಯನೂ ಬೇಡ, ಯಾವ ಇದು ಬೇಡ, ಯಾವ ಮುಂಬೈ ಬೇಡ, ಚೆನ್ನೈ ಬೇಡ, ಕಲ್ಕತ್ತಾನೂ ಬೇಡ, ನಮಗೆ ಡೆಲ್ಲಿನೂ ಬೇಡ. ನಮ್ಮ ಬೆಂಗಳೂರು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕನೇ.
ಹೇಳ್ತಿರಲ್ಲ ಗುರು, ಹೋಗಿ ಯು ಪಿಗೆ ಹೋಗಿ, ಅದೇನೋ ನಾರ್ತ್ ಹೋಗಿ, ಸೌತ್ ಹೋಗಿ, ನಾರ್ತ್ ಹೋಗಿ, ನಾರ್ತ್ ಹೋಗಿ, ನಾರ್ತ್ ಹೋಗಿ ಅಂತಾರಲ್ಲ, ಇಲ್ಲಿ ಬರೀ ನಾರ್ತ್ ಇರೋರು ಅಷ್ಟೇ ಇರೋದು.
ಹ್ಞೂ. ಹಾಂ.
<laughs> ನಮ್ಮಷ್ಟು ಕ್ಲೀನಾಗಿ ಇಲ್ವೇ ಇಲ್ಲ ಗುರು ನಾವು. ಯಾರು
ಇಲ್ಲಿ ಏನ್ರಿ, ಇಲ್ಲಿ ಎಂಥ ಕಾರಲ್ಲಿ ಓಡಾಡೋನು ಅದೇ ಕೊಳಕೆ.
ಹ್ಞೂ
ಹಾಂ, ಏನಿಲ್ಲಿ ನಡ್ಕೊಂಡು ಹೋಗೋನು ಹಂಗೆ ಇರ್ತಾನೆ, ಕಾರಲ್ಲಿ ಹೋಗೋನು ಹಂಗೆ ಇರ್ತಾನೆ. ನಮ್ಮ ಕಡೆ ಹಂಗಲ್ಲ.
ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಲ್ಲ ಇಲ್ಲ.
ನಮ್ಮ ಕಡೆ ಹಳ್ಳಿಲಿದ್ರೂ ಅವ್ರದ್ದೇನು ಹೊಲ್ದಲ್ಲಿ ಮ ಕೆಲಸ ಮಾಡ್ತಿದ್ರೆ ಮಾತ್ರ ಹಂಗಿರ್ತಾರೆ.
ಹಾಂ,
ಆಚೆ ಕಡೆ ಬಂದರು ಅವ್ರಂದ್ರೆ ಅವರು ಸಿಟಿಲಿ ಅವರೇನೋ ಅನ್ನೋ ಥರ ಇರ್ತಾರೆ. ಇಲ್ಲಿ ಹಂಗಲ್ಲ. ಇಲ್ಲಿ ಬಿಲ್ಡಿಂಗಲ್ಲಿರೋರು ಅದೇ, ಬೀದಿಲಿರೋರು ಅದೇ. ಹಾಂ.
ಸೊ ಹಿಂಗಿದೆ ನಾರ್ತು.
ಏನಾದರೂ ನೇಚರ್ ಚೆನ್ನಾಗೈತೆ, ಆದರೆ ಜನಗಳು ಇದೆಲ್ಲ ಇಷ್ಟ ಆಗಲ್ಲ. ಇನ್ನು ನಾಗರಿಕತೆ ಅನ್ನೋದು ಇವರು ತುಂಬ ಚೆನ್ನಾಗೈತೆ.
ಅಂದರೆ ಇವ್ರಿಗೆಲ್ಲ ಸೌಕರ್ಯ ಸೌಕರ್ಯಗಳು ಸಿಗ್ತಾ ಇದ್ದಾವೆ, ಕರೆಕ್ಟಾಗಿ ಬಳಸ್ಕೊಳಕ್ ಬರ್ತಿಲ್ಲ ಇಲ್ಲಿ ಅವ್ರಿಗೆ.
ಹಾಂ, ಹೌದು.
ಕರೆಕ್ಟಾಗಿ ಕರೆಕ್ಟಾಗಿ ಮ್ಯಾನೇಜ್ ಮಾಡಿ ಕ್ಲೀನ್ ಸಿಟಿ ಇಟ್ಕೊಂಡ್ರೆ ಆರಾಮಾಗಿರ್ಬೋದು, ಇಲ್ಲೂ ಚೆನ್ನಾಗಿರುತ್ತೆ. ಬಟ್ ಇವ್ರಿಗೆ ಕರೆಕ್ಟಾಗಿ ಅದನ್ನು ಯೂಸ್ ಮಾಡ್ಕೊಳಕ್ಕೆ ಸಿಕ್ ಬರ್ತಾ ಇಲ್ಲ, ಅವ್ರಿಗೆ ಬಳಸ್ಕೊಳಕ್ ಬರ್ತಾ ಇಲ್ಲ. ಹಾಗಾಗಿ ಇವರೆಲ್ಲ ಹಿಂಗೆ ಅನಕ್ಷರಸ್ಥರು ಹಂಗೆ ಹಿಂಗೆ ಆಗ್ಬಿಟ್ಟವ್ರೆ. ಅಕ್ಷರಸ್ಥರು ಆಗಿದ್ರು ಕೂಡ ಅನಕ್ಷರಸ್ಥರು ಥರ ಇದ್ದಾರೆ.
ಇಲ್ಲಿ ಇನ್ನೊಂದು ಏನಂದರೆ, ಇಲ್ಲೇನು ಸಿಟಿಗಳು ಕಮ್ಮಿ, ಇಂಡಸ್ಟ್ರಿಗಳು ಕಮ್ಮಿ, ಸಿಟಿಗೆ ಹೋಗೋ ಹೋಗೋರು ಕಮ್ಮಿ. ಹಂಗಾಗಿ ಇಲ್ಲಿರೋರು ಇಲ್ಲೇ ಇದ್ಕೊಂಡು ಇಲ್ಲೇ ಏನಾದ್ರು ಕೆಲಸ ಮಾಡಿಕೊಂಡು ಹಂಗೇ ಅವರೇ ಹೊರತು ಅವರು ಇಂಪ್ರೂವ್ ಆಗ್ತಾಯಿಲ್ಲ ಅವರು.
ಇಂಪ್ರೂವ್ ಆಗ್ತಾ ಟ್ರೈ ಮಾಡ್ತಾನೂ ಇಲ್ಲ.
ಆದರೆ ನಮ್ಮ ಕಡೆ ಹಂಗಲ್ಲ. ಯಾರಾದರೂ ಒಂದು ಮನೇಲೇ ಒಬ್ಬ ಬೆಂಗಳೂರು ಅಂತ ಹೋದೇ ಹೋಗ್ತಾನೆ, ಅಲ್ಲಿ ನೋಡ್ತಾನೆ, ಅಲ್ಲಿಂದ ಬಂದು ಅವನು ನೋಡಾದ್ರೂ ಚೇಂಜ್ ಆಯ್ತಾರೆ. ಇಲ್ಲಿ ಹಂಗೆ ಯಾರೂ ಚೇಂಜ್ ಆಗಿಲ್ಲ.
ಎಲ್ಲ ಅವ್ರವ್ರ ಕೆಲಸ, ಅವ್ರ ದಿನನಿತ್ಯ ಕೆಲಸಗಳನ್ನ ಮುಗಿಸ್ಕೊಂಡು ಅವ್ರು ಆಯಿತು, ಅವ್ರ ಕೆಲಸಗಳಾಯಿತು ನೋಡ್ಕೊಂಡು ಅವ್ರು ಅಷ್ಟೇ.
ಹೌದೌದು. ಹ್ಞೂ.
ಸೊ ಹಿಂಗಾಗಿದೆ ಇದು ಇವು ನಾರ್ತ್ ಪರಿಸ್ಥಿತಿ. ಇನ್ನು ಯಾವಾಗ ಬರುತ್ತೆ ನಾರ್ತ್ ಹೋಗುವಂಥ ಅವಕಾಶ?
ಏನೇ ಆದರೂ ಇಷ್ಟೆಲ್ಲ ಕಷ್ಟಪಡೋ ನಮ್ಮ ಡ್ರೈವರ್ಗಳಿಗೆ ಸಖತ್ತು ತುಂಬ ಧನ್ಯವಾದ ಹೇಳ್ಬೇಕು. ಯಾಕಪ್ಪ?
ನಾನು ಡ್ರೈವರ್ ಅಲ್ವಾ?
ಓನರ್ ಕಣ ನೀನು.
ಹ್ಞೂ, ಬದ್ನೆಕಾಯಿ ಇನ್ನೂ ಸಾಲ ತಿರ್ಬೇಕು
ಹಾಂ ಹಾಂ ಈ ಟ್ರಿಪ್ ನೀನು ಡ್ರೈವರ್ ಅಲ್ಲ, ನೀನು ಯೂಟ್ಯೂಬರ್ ಅಷ್ಟೇ, ನಾನು ಡ್ರೈವರು.
ಈ ಟ್ರಿಪ್ ನಾನು.
ಹಾಂ.
ಹ್ಞೂ ಸರಿ ಬಾರಪ್ಪ.
ಒಟ್ನಲ್ಲಿ ಹನ್ನೆರಡು ಟನ್ ಗಾಡಿ ಗುರು ಬೆಸ್ಟು. ಹನ್ನೆರಡು ಟನ್ ಗಾಡಿಗಳು ಹಾಕೊಂಡ್ ಬರ್ಬೇಕು ಇಲ್ಲೆಲ್ಲಾರು ಬಂದರೆ.
ಬಂದರೂ ನಿಲ್ಲಲ್ಲ ಅದು. ಏನಂದರೆ ಈಗ ಬರ್ತಾರೆ, ಖಾಲಿ ಮಾಡ್ತಾರೆ ಇವತ್ತೆಲ್ಲ ನಾಳೆ.
ಒಂದಿನ ಎರಡು ದಿನ ಆಲ್ಟ್ ಆಯ್ತಾರೆ ಅಷ್ಟೇ, ಅದಾದ್ಮೇಲೆ
ಲೋಡ್ಗಳು ಆಲ್ಮೋಸ್ಟ್ ಒಂದಿನ ಎರಡು ದಿನ ಆಲ್ಟ್ ಆಯ್ತಾರೆ, ಇದು ಮಾಡ್ತಾರೆ.
ಕರೆಕ್ಟಾಗಿ
ಆದರೆ ನಮಗೆ ಈ ಹನ್ನೆರಡು ಟನ್ ಪಾಸಿಂಗ್ ಇಲ್ಲದೆ ಇರೋದಕ್ಕೆ ನಾವು ಕಟ್ ಕಟ್ ಲೋಡ್ ಮಾಡ್ಕೊಂಡು ಜಾಸ್ತಿ ಲೇಟ್ ಆಯ್ತದೆ.
ಅಲ್ಲಿಂದ ಅಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಒಂದೊಂದು ಊರಿಂದ ಒಂದೊಂದು ಊರಿಗೆ ಲೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ ಸ್ವಲ್ಪ ಸ್ವಲ್ಪನೇ.
ಹಾಂ ಹ್ಞೂ
ಸೊ ಡೈರೆಕ್ಟ್ ಲೋಡ್ ಸಿಗಬೇಕು ಅಂದ್ರೆ ಹನ್ನೆರಡು ಟನ್ ಪಾಸಿಂಗ್ ಗಾಡಿ ಇರಬೇಕು. ತಿಂಗಳು ಕರೆಕ್ಟಾಗಿ ಮೂರು ಟ್ರಿಪ್ ಮಾಡಿದ್ರೆ ಸಾಕು ಗುರು. ಇವಾಗ ಗಾಡಿಗಳು ತಗೊಳ್ಳೋರ್ಗು ಹೇಳೋದು, ಈ ಲೈನ್ಗಳಲ್ಲಿ ನಾರ್ತ್ ಓಡಿಸ್ತೀವಿ ಅಂದರೆ ತಿಂಗ್ಳಿಗೆ ಎರಡರಿಂದ ಮೂರು ಟ್ರಿಪ್ ಮಾಡ್ಬೋದು ಆರಾಮಾಗಿ. ಹನ್ನೆರಡು ಟನ್ ಗಾಡಿ ತೊಗೊಂಡು ಮಾಡ್ತೀನಿ ಅಂದರೆ. ಆಮೇಲೆ ಓನರ್ ಕಮ್ ಡ್ರೈವರ್ ಆಗಬೇಕು. ಡ್ರೈವರ್ಗಳು ಇಕ್ಬಿಟ್ಟು ನಾವು ಮೇಂಟೈನ್ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಇವಾಗ ಇರೋ ಪರ್ಸೆಂಟೇಜ್ ಎಲ್ಲ ಜಾಸ್ತಿ ಕೇಳ್ತಾರೆ ಇವಾಗ ಇರೋರೆಲ್ಲ. ಡ್ರೈವರ್ಗಳು ಬೇಡಿಕೆ ಜಾಸ್ತಿ ಆಗಿಬಿಟ್ಟಿದೆ, ಅದೊಂದು ಹೆಚ್ಚಾಗಿದೆ. ಆದ್ದರಿಂದ ಆಮೇಲೆ ಜವಾಬ್ದಾರಿ ಜವಾಬ್ದಾರಿ ಅಂತ ಬಂದಾಗ ಒಬ್ಬ ಡ್ರೈವರ್ನೂ ಹಾಕ್ಕೊಬೇಕು, ಜೊತೇಲಿ ಓನರು ಹೋಗ್ಬೇಕು. ಅವಾಗ ಸ್ವಲ್ಪ ಏನೋ ನಿಮಗೂ ಹತ್ತು ರೂಪಾಯಿ ಉಳಿಯುತ್ತೆ, ಅವ್ರಿಗೂ ಹತ್ತು ರೂಪಾಯಿ ಕೊಟ್ಟು ನಿಮಗೂ ಹತ್ತು ರೂಪಾಯಿ ಉಳಿಯುತ್ತೆ. ಸೊ ಡ್ರೈವರ್ ಡಬಲ್ ಡ್ರೈವರ್ ಮಾಡಿಬಿಡ್ತೀವಿ ಅಂದರೆ ಆಗಲ್ಲ, ಇಬ್ರಿಗೂ ಡ್ರೈವರ್ ಸ್ಯಾಲ್ರಿ ಕೊಟ್ಟು ನಿಮಗೇನು ಉಳಿಯಲ್ಲ. ಸೊ ಈ ಥರ ಇದೆ ಪರಿಸ್ಥಿತಿ.
ಆಮೇಲೆ ನಮ್ಮ ಕಡೆ ನಮ್ಮ ಬೆಂಗಳೂರಿಂದ ಈ ಸೈಡೆಲ್ಲ ಬಾಡಿಗೆ ಚೆನ್ನಾಗಿದೆ, ಆಲ್ಮೋಸ್ಟ್ ಚೆನ್ನಾಗಿದೆ.
ಹ್ಞೂ ಬೆಂಗಳೂರು ಸುತ್ತಮುತ್ತದಿಂದ ನಾರ್ತ್ಗೆ ಎಲ್ಲ ಕಡೆಗೂ ಲೋಡ್ ಆಯ್ತದೆ.
ಈ ಕಡೆ ಈ ಕಡೆ ಅಟ್ಲೀಸ್ಟು ಹತ್ತು ಕಡೆ ಹಂಡ್ರೆಡ್ ಪರ್ಸೆಂಟ್ ನಾವು ಲೋಡ್ ಮಾಡ್ಕೊಂಡು ಬಾಡಿಗೆ ಮಾಡ್ಕೊಂಬತ್ತೀವಿ ಅಂತಂದರೆ ಈ ಕಡೆ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಆದರೂ ಇರಬೇಕಲ್ಲ. ನಾವು ಫಾರ್ಟಿ ಪರ್ಸೆಂಟು ಬಾಡಿಗೆ ಇದೆ ಅಂದರೆ ಏನು ಇತ್ತಿಂದ ಹೋಗೋದ್ರಲ್ಲಿ ಏನು ಉಳಿತದೆ? ನಾವೇ ಕೈಯಿಂದ ಹಾಕೊಂಡು ಹೋಗ್ಬೇಕು. ಹ್ಞೂ ಅದು ಸಖತ್ ಬೇಜಾರಾಯ್ತದೆ ಈ ಬಾಡಿಗೆ ಕೇಳಿದ್ರೆ.
ಹಂಗೆ ಹಿಂಗೆ ಆಗಿದೆ. ಏನು ಹ್ಞೂ ಹ್ಞೂ ಅಣ್ಣ ನೆನ್ನೆ ಬಂತು ಬಾಡಿಗೆ ಎಷ್ಟಪ್ಪಿ ಅಂತು ನಲ್ವತ್ತು ಸಾವಿರ ಅಂದ್ರೆ, ಹಾಂ ನಲ್ವತ್ತು ಸಾವಿರ ಅಪ್ಪಿ ಐವತ್ತೈದು ಕೇಳೋದಲ್ವಾ, ಐವತ್ತು ಕೇಳೋದಲ್ವಾ, ಅಟ್ಲೀಸ್ಟ್ ನಲ್ವತ್ತೈದು ಆರ ಕೇಳೋದಲ್ವ ಫೈನಲ್ಲು.
ಇದೇನು ನಾವು ಗಾಡಿ ಮೇಲೆ ಅಲ್ಲಿಗೆ ನಮಗೆ ಕಿಲೋಮೀಟ್ರಿಗೆ ನಾನು ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಕಿಲೋಮೀಟ್ರಿಗೆ ಎಷ್ಟು ಬಿದ್ದದೆ ಅಂದರೆ ಇಪ್ಪತ್ತೆರಡು ರೂಪಾಯಿ ಬಿದ್ದದೆ. ನಮ್ಮ ಎಲ್ ಸಿ ಬಿಗೆ ಏಳು ಟನ್ನು ಲೆಕ್ಕಕ್ಕೆ ಮೂವತ್ತ ಎರಡು ರೂಪಾಯಿ ಪರ್ ಕಿಲೋಮೀಟ್ರ್ ಬೀಳಬೇಕು. ಇಪ್ಪತ್ತೆರಡು ರೂಪಾಯಿ ಬಿದ್ದರೆ ಏನು ಈಗ ನಾವೇನೋ ಬಂದಿರೋದಕ್ಕೆ ಸರಿ ಊಟ ತಿಂಡಿಗೆ ಖರ್ಚು ಬರ್ತದೆ. ಅದೇ ಡ್ರೈವರು ಅಂತ ಬಂದಾಗ ಅವನಿಗೆ ಪೇಮೆಂಟ್ ಕೊಡಲೇಬೇಕು, ಅದನ್ನೆಲ್ಲ ನಾವು ಕೈಯಿಂದ ಹಾಕಬೇಕಾಗುತ್ತೆ. ಏನು ಉಳಿತದೆ? ಏನು ಉಳಿಯಲ್ಲ. ಡೀಸೆಲ್ಲು, ಟೋಲು, ಡಬ್ಬಲ್ ಟೋಲು, ಆ ಬಾರ್ಡ್ರಲ್ಲಿ ದುಡ್ಡು, ಇಲ್ಲಿ ರೌಡಿಗಳು ಮಾಮೂಲು.
ರೌಡಿ ರೌಡಿಗಳ್ದು ಹೆಂಗೆ ಹಿಡ್ಕೊಂತಾರೆ ಅಂದರೆ
ಹಾಂ ಹಾಂ ಪೊಲೀಸವರು ಅಲ್ಲೇ ಇರ್ತಾರೆ ರೀ, ಪೊಲೀಸವರು ಅಲ್ಲೇ ಇರ್ತಾರೆ, ಆದರೂ ಅವ್ರು ಏನು ಕೇಳಲ್ಲ. ಹಾಂ ಈ ಕಡೆ ಎಲ್ಲ ಇನ್ನು ಯಾವುದೋ ಕಾಲದಲ್ಲಿ ಅವ್ರು ಇನ್ನು
ರಾಜ ಓಬಿರಾಯನ್ ಕಾಲ.
ಪೊಲೀಸವರೇ ಪಬ್ಲಿಕ್ಕಿಗೆ ಹೆದರ್ತಾರೆ ಈ ಕಡೆ. ಹಾಂ
ಹ್ಞೂ ಹೆಂಗ್ ಬೇಸ್ಬಾಲ್ ಬ್ಯಾಟ್ ಹಿಡ್ಕೊಂಡು ಹೆಂಗ್ ನಿಂತ್ಕೊಂತಾರೆ ಅಂದ್ರೆ ನಮಗೆ
ಹಾಂ ನಮ್ಮ ಕಡೆ ನೋಡ್ದೇನು ರಾಜಕಾರಣಿನೂ ಬಿಡಲ್ಲ, ಯಾವ ಆಕ್ಟ್ರೂ ಬಿಡಲ್ಲ, ತಗೊಂಡು ಒಳಗೆ ಹಾಕಂತಾರೆ. ಆದರೆ ಇಲ್ಲಿ ಹಂಗಲ್ಲ, ಅಲ್ಲೇ ರೌಡಿಗಳು ನಿಂತಿದ್ರು ಕಚಡ ನನ್ನ ಮಕ್ಕಳು ನೂರು ನೂರು ರೂಪಾಯಿ ವಸೂಲಿ ಮಾಡ್ತಾರೆ ಅಂತ ಗೊತ್ತಿದ್ರು ಏನು ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಟೆಂಡ್ರ್ ಮಾಡ್ಕೊಂಡಿರ್ತಾರೆ. ನನ್ನ ನನ್ನ ಅನಿಸಿಕೆ ಈಗ ತಿಂಗ್ಳಿಗೆ ಇಷ್ಟು ಕೊಡ್ತೀನಿ ಅಂತ ಅವರು ಆಯಾ ಸ್ಟೇಷನ್ನಲ್ಲಿ ಯಾರು ಒಬ್ಬರು ಲೀಡರ್ ಥರ ಇರ್ತಾರಲ್ಲ, ಅವರೆಲ್ಲ ಮಂತ್ಲಿ ಮಾತಾಡ್ಕೊಂಡಿರ್ತಾರೆ. ಅವರು ಹಂಗಾಗಿ ಅವರು ಲಾರಿಯವ್ರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಡೇ ಟೈಮಲ್ಲಿ ನೈಟ್ ಟೈಮಲ್ಲಿ ಪೊಲೀಸವ್ರ ಜೊತೆನೇ ಇದ್ರೂ ಅದು ಕಲೆಕ್ಟ್ ಮಾಡ್ಕೊಂಡು ಅವರು ಅವ್ರಿಗೆ ಮಂತ್ಲಿ ಕೊಟ್ಕೊಂಡು ಸ್ಟೇಷನಿಗೆ ಮಂತ್ಲಿ ಕೊಟ್ಕೊಂಡು ಅವರು ದುಡ್ಡು ಮಾಡ್ಕೊತಾರೆ.
ಅದು ಕತ್ಲೆಲ್ಲ ಗುರು, ಬೆಳಿಗ್ಗೆ ಹೊತ್ತು ಡೇ ಟೈಮಲ್ಲಿ ನೈಟ್ ಟೈಮಲ್ಲೂ ಜೊತೆಲಿ.
ಆದರೆ ಇಲ್ಲಿ ನಾವು ಇಷ್ಟೆಲ್ಲ ಕಷ್ಟ ಪಟ್ಕೊಂಬಂದು ನಮ್ಮ ದುಡ್ಡಲ್ಲಿ ಹೋಗೋದು, ಅವ್ರಿಗೇನು ಗೊತ್ತಾಗ್ಬೇಕು ನಮ್ಮ ಕಷ್ಟ.
ಹ್ಞೂ, ಏನೇ ಆದ್ರೂ ನಮ್ಮ ಡ್ರೈವರ್ಗಳು
Great, the great the great Indians and the great Indian drivers.
ಹ್ಞೂ.